Hi friends, ಇವತ್ತಿನ ಡೇ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ ಬೆಳಗ್ಗಿಂದನೇ. ಇವತ್ತಿನ ವ್ಲಾಗ್ ಆಲ್ಮೋಸ್ಟ್ ಎಲ್ಲರೂ ತುಂಬಾ ರಿಕ್ವೆಸ್ಟ್ ಮಾಡ್ತದಂಥ ವ್ಲಾಗ್ ಅನ್ಬೋದು. ನಮ್ಮ ಒಂದು ವೆಯ್ಟ್ ಲಾಸ್ ಹೇಗಿರುತ್ತೆ ಜರ್ನಿ ಅನ್ನುವಂಥದ್ದನ್ನ ಶೇರ್ ಮಾಡಿ ಅಂತ ಹೇಳ್ತಾ ಇದ್ರಿ. ಹಾಗಾಗಿ ಇವತ್ತಿನ ವ್ಲಾಗಲ್ಲಿ ಅದನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ.
ನಾನಂತೂ ನೋಡಿರಲಿಲ್ಲ, ಫಸ್ಟ್ ಟೈಮ್ ನೋಡಿದ್ದು. ಕೋವಾದು ದಿಲ್ ಪಸಂದ್ ಮಾಡ್ತಾರೆ ಅಂತ ಕಟ್ ಮಾಡ್ಕೊ. ನಮಗೆ ನಮ್ಮ ಬಾಬಾ ತಂದ್ಕೊಟ್ಟಿದ್ದು. ಕಟ್ ಮಾಡ್ಕೊ, ಕಟ್ ಮಾಡ್ಕೊಂಡು ಹಾಕ್ಕೊಳ್ಳಿ. ನಂಗೆ ಗೊತ್ತೇ ಇರಲಿಲ್ಲ ನಿಜವಾಗ್ಲೂ ಕೋವಾದು ದಿಲ್ ಪಸಂದ್ ಮಾಡ್ತಾರೆ, ಅದು ಒಂದಿದೆ ಅಂತೆಲ್ಲ. ನಾವೆಲ್ಲ ಅವಾಗೆಲ್ಲ ಬರೀ ಟೂಟಿ ಫ್ರೂಟಿ, ಕೊಬ್ಬರಿ ತುರಿ, ಡ್ರೈ ಫ್ರೂಟ್ಸು ಇಂಥದ್ದು ಹಾಕೊಂಡಿರೋದು ತಿಂದಿದ್ದೀವಿ. ಇದೆಲ್ಲ ಇವಾಗ ಬಂದಿರೋದು, ಆವಾಗೆಲ್ಲ ಇವೆಲ್ಲ ಇರಲೇ ಇರಲಿಲ್ಲ. ಪಲಾವ್ ಸ್ವಲ್ಪ ಮಾಡಲ, ಜಾಸ್ತಿ ಮಾಡಲ?
ಚೆನ್ನಾಗಿ ಮಾಡ್ತೀರ ಅಂದರೆ ಜಾಸ್ತಿ ಮಾಡಿ, ಚೆನ್ನಾಗಿ ಮಾಡಿಲ್ಲ ಅಂದರೆ ಸ್ವಲ್ಪ
ಗೊತ್ತಿಲ್ಲ, ಆದಮೇಲೆ ಗೊತ್ತಾಗುತ್ತೆ ಚೆನ್ನಾಗಿರುತ್ತಾ ಬರುತ್ತೆ.
ಜಾಸ್ತಿ ಮಾಡಿ, ಸ್ವಲ್ಪ ಮಾಡಿ, ಡಯಟ್ ಮಾಡೋಣ.
ಯಾಕಂದ್ರೆ ಉಳಿದ್ರೆ ಆಮೇಲೆ ರಾತ್ರಿನೂ ತಿನ್ನಬೇಕಾಗತ್ತೆ ನಿಮಗೆ. ನಾನಂತೂ ಮುಟ್ಟಲ್ಲ. ನಾವು ಕಂಪ್ಲೀಟ್ ಇವಾಗ ಡಯಟಲ್ಲಿದ್ದೀವಿ ನಾವು.
ನಾವು ಮಾಡ್ತಿದ್ದೀವಿ ಫ್ರೆಂಡ್ಸ್.
ಮಾಡ್ತಾರೆ ಮಾಡ್ತಾರೆ ತಟ್ಟೆ ಮಾಡಿ. ಎಸ್, ಫಸ್ಟ್ ಇವಾಗ ಬ್ರೇಕ್ಫಾಸ್ಟ್ ಮಾಡ್ಬೇಕು ನಾನು, ಆಮೇಲೆ ಉಳಿದಿದ್ದು ಏನೇ ಅಂತ ನೋಡ್ತೀನಿ.
ಈ ಸರಿ ಅಂತೂ ನಾನು ಕಂಪ್ಲೀಟ್ ಮೆಂಟಲಿ ಪ್ರಿಪೇರ್ ಆಗಿಬಿಟ್ಟಿದ್ದೀನಿ. ಈ ವರ್ಷದಲ್ಲಿ ನನ್ನ ಒಂದು ವೆಯ್ಟ್ ಲಾಸ್ ಜರ್ನಿ ಏನು ನಾನು ಅಂದ್ಕೊಂಡಿದ್ದೀನಿ, ನಾನು ಅಷ್ಟು ತೂಕ ಕಡಿಮೆ ಆಗಬೇಕು ಅಂತ, ಅದು ಆಗಲೇಬೇಕು ಅಂತ ಸ್ಟ್ರಿಕ್ಟಾಗಿ ನಾನು ಡಯಟ್ ಮಾಡ್ತಾಯಿದ್ದೀನಿ. ಹಾಗಾಗಿ ಬೆಳಗಿನ ನನ್ನ ಒಂದು ರೊಟೀನ್ ಎದ್ದಿದ ತಕ್ಷಣ ಕೆಲವೊಂದಷ್ಟು ಕೆಲಸ ಇರುತ್ತೆ, ಅದನ್ನೆಲ್ಲ ಮಾಡಿ ಮುಗಿಸಿ ಆನಂತರ ನಾನು ವಾಕಿಂಗೆಲ್ಲ ಹೋಗಿ ಬಂದು ಮಕ್ಕಳಿಗೆ ಮನೆಯವ್ರಿಗೆ ರುಚಿಯಾಗಿ ಏನೇ ಅಡುಗೆ ಮಾಡಿದ್ರು ನನಗೆ ಅಂತಲೇ ನಾನು ಇವಾಗ ಟೈಮ್ ತೊಗೊಳ್ತೀನಿ. ರೆಸಿಪೀಸ್ನ ನನಗೆ ಅಂತಲೇ ನಾನು ಮಾಡ್ಕೊಳ್ತೀನಿ. ಯಾವಾಗಲೂ ಮನೆಯಲ್ಲಿ ಮಕ್ಳಿಗಾಗ್ಬೋದು, ಮನೆಯವ್ರಿಗಾಗ್ಬೋದು, ಏನೇ ಒಂದು ನಾವು ರೆಸಿಪಿ ಮಾಡ್ತಾ ಇರ್ತೀವಿ, ಮಾಡ್ಬೇಕಾದ್ರೆ ನಮಗೂ ಕೂಡ ತಿನ್ನಬೇಕು ಅಂತ ಅನಿಸ್ತಾನೆ ಇರುತ್ತೆ. ನೋಡಿದ್ರು ಅಷ್ಟೇ, ಅಂದರೆ ಕಣ್ಣಲ್ಲಿ ನೋಡಿದ ತಕ್ಷಣ ಬೇಕು ಬೇಕು ಅನಿಸುತ್ತೆ, ಅಥವಾ ಅದ್ರ ಸ್ಮೆಲ್ ನೋಡಿದ ತಕ್ಷಣ ನಮಗೆ ಆ ಫೀಲ್ ಆಗುತ್ತೆ. ಬಟ್ ನಾವೇನಾದರೂ ಮನಸ್ಸಲ್ಲಿ ಅಂದ್ಕೊಂಡ್ರೆ ಕೆಲವೊಂದನ್ನು ಸಾಧಿಸಬೇಕು, ಇಲ್ಲ ಇದನ್ನು ನಾವು ಮಾಡಲೇಬೇಕು ಅಂತ ಮೆಂಟಲಿ ನಾವು ಪ್ರಿಪೇರ್ ಆದರೆ ಹಂಡ್ರೆಡ್ ಪರ್ಸೆಂಟ್ ನಾವು ಅದನ್ನು ಸಾಧಿಸ್ತೀವಿ. ಇಲ್ಲ ಅಂತಂದರೆ ಯಾವುದೇ ಕಾರಣಕ್ಕೂ ಅದು ನಾವು ಮಾಡೋಕ್ಕೆ ಆಗೋದಿಲ್ಲ. ಹಾಗಾಗಿ ಇವತ್ತು ನಾನು ನಮ್ಮ ಮಕ್ಳಿಗೆಲ್ಲರಿಗೂ ಇಷ್ಟ ಆಗೋ ರೀತಿಯಾಗಿ ಅವ್ರಿಗೆ ವೆಜಿಟೇಬಲ್ ಬಿರಿಯಾನಿ ಮಾಡಿದೆ. ಮಶ್ರೂಮು, ಬೀನ್ಸು, ಕ್ಯಾರೆಟ್ ಎಲ್ಲ ಹಾಕಿ ಅವ್ರಿಗೆ ತುಂಬ ಇಷ್ಟ ಆಗುತ್ತೆ ಬಿರಿಯಾನಿ ಒಂದು ಮಾಡುವಂಥದ್ದು. ಹಾಗಾಗಿ ಅವ್ರಿಗೆ ಬಿರಿಯಾನಿ ಮಾಡಿದೆ. ಬಟ್ ಅದು ಮಾಡಬೇಕಾದ್ರೆ ಅರೋಮ ಆಗ್ಬೋದು, ಅದ್ರ ಸ್ಮೆಲ್ ಆಗ್ಬೋದು, ಅಥವಾ ಮಕ್ಕಳು ತಿಂದು ಟೇಸ್ಟ್ ಹೇಳ್ಬೇಕಾದ್ರೆ ನನಗೂ ಕೂಡ ಒಂದು ಸ್ವಲ್ಪ ಟೆಂಪ್ಟ್ ಆಗುತ್ತೆ. ಬಟ್ ಮೆಂಟಲಿ ನಾನು ಸ್ವಲ್ಪ ಹೇಗೆ ಅಂದರೆ ಬೇಡ, ನನ್ನ ಒಂದು ಗೋಲ್ ಏನಿದೆ ಇವಾಗ ವೆಯ್ಟ್ ಲಾಸ್ ಜರ್ನಿ ಮಾಡಬೇಕು ಅಂತ, ಅದ್ರ ಬಗ್ಗೆ ಯೋಚನೆ ಮಾಡೋಣ ಅಂತ ಥಿಂಕ್ ಮಾಡಿಕೊಂಡು ನಾನು ಒಂದು ಚೂರು ಕೂಡ ರೈಸ್ ಬೆಳಗ್ಗೆ ಹೊತ್ತು ಏನೇ ಮಾಡಿದ್ರು ನಾನು ತಿಂತಾಯಿಲ್ಲ.
ಹಾಗೆ ಬೆಳಗ್ಗೆ ಎದ್ದಿದ ತಕ್ಷಣ ನನ್ನ ಒಂದು ಕೆಲಸ ಹೇಗಿರುತ್ತೆ ಅಂತಲೂ ಕೂಡ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಯಾಕೆ ಅಂತಂದರೆ ಇವಾಗ ನನ್ನದೇ ಆದಂತಹ ಒಂದು ವರ್ಕ್ ಏನು ಮಾಲ್ಟ್ ಎಲ್ಲ ಕೆಲಸ ಇರೋದ್ರಿಂದ ಇವಾಗ ಎಲ್ಲರೂ ಹೇಗೆ ಕೆಲಸಕ್ಕೆ ಬೆಳಗ್ಗೆ ಎದ್ದು ಮನೆ ಕ್ಲೀನಿಂಗ್ ಕೆಲಸ ಎಲ್ಲ ಮಾಡಿ ಕೆಲಸಕ್ಕೆ ಹೊರಡ್ತಾರೆ ನೋಡಿ, ಆ ರೀತಿಯಾಗಿ ನಾನು ಕೂಡ ಮಕ್ಕಳು ಹೋಗ್ತಾ ಇದ್ದಂಗೆ ನನ್ನ ಕೆಲಸ ಶುರು ಮಾಡ್ಕೋಬೇಕು. ಮತ್ತು ಮಕ್ಕಳು ಮನೆಗೆ ಬರೋಷ್ಟ್ರಲ್ಲಿ ನಾನು ಎಲ್ಲ ಕೆಲಸ ಮುಗಿಸಿ ಅವ್ರ ಕಡೆ ಓದೋದ್ರ ಕಡೆ ಸ್ವಲ್ಪ ಗಮನ ಕೊಡಬೇಕು. ಹಾಗಾಗಿ ಬೆಳಗ್ಗೆ ಎದ್ದಿದ ತಕ್ಷಣ ನಾನು ಮಕ್ಕಳು ಎಲ್ಲ ಅವ್ರ ಪಾಡು ಅವ್ರು ರೆಡಿ ಆಗ್ತಾ ಇರ್ತಾರೆ. ಇವಾಗೇನು ಚಿಕ್ಕ ಮಕ್ಕಳು ಅನ್ನೋ ಥರ ಎಲ್ಲ ಏನೂ ಇಲ್ಲ, ಬೆಳೆದು ದೊಡ್ಡವರಾಗಿದ್ದಾರೆ, ಅವ್ರ ಕೆಲಸ ಅವ್ರು ಮಾಡ್ಕೊಳ್ತಾರೆ. ಹಾಗಾಗಿ ಸ್ವಲ್ಪ ಕ್ಲೀನಿಂಗ್ ಕೆಲಸ ಏನೇನಿರುತ್ತೆ ಎಲ್ಲನೂ ಬೆಳಗ್ಗೆನೇ ಮುಗಿಸ್ಕೊಬಿಡ್ತೀನಿ.
ಬಟ್ ಬೆಳಗ್ಗೆಯಿಂದನೇ ಇವತ್ತಿನ ಬ್ಲಾಗ್ನ ನಾನು ಶುರು ಮಾಡಬೇಕು ಅಂತ ಅಂದ್ಕೊಂಡೆ. ರೀಸನ್ ಏನಪ್ಪ ಅಂದರೆ, ಸುಮಾರು ಜನ ಕೇಳ್ತಾ ಇರ್ತೀರ ನಿಮ್ಮ ಡಯಟ್ ರೊಟೀನ್ ತೋರಿಸಿ, ಡಯಟ್ ರೊಟೀನ್ ತೋರಿಸಿ ಅಂತ. ಬಟ್ ಏನಾಗುತ್ತೆ ಅಂದರೆ, ಬೆಳಗ್ಗೆ ನಾವು ಸ್ವಲ್ಪ ಕಾಮಾಗಿ ಕೂಲಾಗಿ ಎದ್ದು ಬಿಸಿನೀರು ಕುಡಿದು ಸ್ವಲ್ಪ ವಾರ್ಮಪ್ ಮಾಡಿ ವಾಕಿಂಗ್ ಹೋಗಿ ಆ ಒಂದು ಕೂಲ್ನೆಸ್ ಏನಿರುತ್ತೆ ವ್ಲಾಗ್ ಮಾಡಿಕೊಂಡು ಕ್ಯಾಮ್ರಾ ಸೆಟ್ ಮಾಡಿಕೊಂಡು ಮಾಡಬೇಕು ಅಂದರೆ ಸರಿಯಾಗೋದಿಲ್ಲ ಅನ್ನೋ ಒಂದು ಕಾರಣಕ್ಕೆ ಅದೊಂದು ಸ್ವಲ್ಪ ಸ್ಕಿಪ್ ಮಾಡಿರ್ತೀನಿ. ಬಟ್ ಬೆಳಗ್ಗೆ ಎದ್ದಿದ ತಕ್ಷಣ ಒಂದು ಲೋಟ ಬಿಸಿನೀರು ಕುಡಿದಿರ್ತೀನಿ. ಆನಂತರ ಸ್ವಲ್ಪ ಹೊತ್ತು ವಾರ್ಮಪ್, ಜಸ್ಟು ಕೈ ಕಾಲು ಎಲ್ಲನೂ ಒಂದು ಸ್ವಲ್ಪ ಫ್ರೀ ಮಾಡ್ಕೊತೀನಿ, ಯಾಕಂದರೆ ವಾಕಿಂಗ್ ಹೋಗ್ಬೇಕಲ್ಲ, ಹಾಗಾಗಿ ವಾರ್ಮಪ್ ಮಾಡಿ ಆನಂತರ ವಾಕಿಂಗ್ ಹೋದೆ. ಇವತ್ತು ಯೋಗ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಇವತ್ತು ಸ್ವಲ್ಪ ಲೇಟ್ ಆಗೋಯ್ತು ನಾನು ಎದ್ದಿದ್ದು. ಅದಕ್ಕೋಸ್ಕರ ಮಕ್ಕಳೆಲ್ಲ ಹೋದ್ಮೇಲೆ ಒಂದು ಹತ್ತು ಸೂರ್ಯ ನಮಸ್ಕಾರ ಹಾಕ್ಬಿಟ್ಟು ಆ ನಂತರ ನನ್ನ ಒಂದು ಬ್ರೇಕ್ಫಾಸ್ಟ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಇದ್ದೀನಿ. ಹೇಗೋಗುತ್ತೆ ಏನು ಇವತ್ತಿನ ಡೇ ಅಂತ ಹೇಳಿ ಶೇರ್ ಮಾಡ್ಕೊಳ್ತೀನಿ, ಏನೆಲ್ಲ ತಿಂತೀನಿ ಅಂತ. ಆದಷ್ಟು ನಾನು ಊಟ ಎಲ್ಲ ಏನು ಬಿಡೋಕ್ಕೆ ಹೋಗೋದಿಲ್ಲ, ನಾನು ಊಟ ಎಲ್ಲ ಚೆನ್ನಾಗಿ ತಿನ್ಕೊಂಡೇ ಡಯಟ್ ಮಾಡೋದು. ಅಂದರೆ ನೋ ಆಯಿಲ್ ಫುಡ್, ಆಯಿಲ್ ತಿನ್ನೋದು, ಆಯಲ್ ಎಣ್ಣೆಯಲ್ಲಿ ಕರ್ದಿರೋ ಪದಾರ್ಥಗಳನ್ನ ಯಾವುದೂ ತಿನ್ನೋದಿಲ್ಲ. ಜೊತೆಗೆ ನಾನ್ ವೆಜ್ನು ಕೂಡ ಆಲ್ಮೋಸ್ಟ್ ಕಡಿಮೆ ಮಾಡ್ತೀವಿ. ಏನದು ಸೌಂಡು? ಇವಾಗ ಇದು ನಮಗೆ ಸೂಪ್ಗೆ ಆಮೇಲೆ ತೋರಿಸ್ತೀನಿ ಮಾಡ್ಬೇಕಾದ್ರೆ ಏನೇನೆಲ್ಲ ಹಾಕಿದ್ದೀನಿ ಏನು ಎತ್ತ ಅಂತೆಲ್ಲ ಆಮೇಲೆ ತೋರಿಸಿ ಮಾಡ್ತೀನಿ. ಈಗ ಮಕ್ಕಳಿಗೆ ಪಲಾವ್ ಮಾಡಿದ್ದೆ. ನಾನು ಪಲಾವೆಲ್ಲ ತಿನ್ನಲ್ಲ, ಡಯಟ್ ಅಂತ ಅಂದಮೇಲೆ ಸ್ಟ್ರಿಕ್ಟಾಗಿ ಮಾಡ್ತೀನಿ, ಇಲ್ಲ ಅಂದರೆ ಮಾಡೋಕ್ಕೆ ಹೋಗಲ್ಲ ಆ ಥರ. ಬಟ್ ಆದಷ್ಟು ಒಂದು ಆರು ತಿಂಗಳಲ್ಲಿ, ಅಂದರೆ ಈಗೇನು ಮಳೆಗಾಲ ಶುರು ಆಗೋಷ್ಟರಲ್ಲಿ ಅಟ್ಲೀಸ್ಟ್ ಒಂದು ಆರು ಕೆ ಜಿ ಡೌನ್ ಆಗಲೇಬೇಕು ಅಂತನಾದರೂ ಇದೆ. ಆ ನಂತರ ಒಂದು ನಾಲ್ಕು ಕೆ ಜಿ ಊಟದಲ್ಲಿ ಮೇಂಟೈನ್ ಮಾಡಿಕೊಂಡು ಯೋಗ ಮಾಡಿಕೊಂಡು ಟೈಮ್ ಸಿಕ್ಕಿದಾಗ ವಾಕಿಂಗ್ ಮಾಡಿಕೊಂಡು ಒಂದು ನಾಲ್ಕು ಕೆ ಜಿ ಅಟ್ರಲ್ಲಿ ಈ ವರ್ಷದಲ್ಲಿ, ಈ ಒಂದು ವರ್ಷದಲ್ಲಿ ಒಂದು ಹತ್ತು ಕೆ ಜಿ ತೂಕ ಇಳಿಸ್ಬೇಕು ಅನ್ನೋದು ನನ್ನ ಒಂದು ಗೋಲ್. ನಂಗೆ ಒಂದೇ ಸರಿ ವೆಯ್ಟ್ ಲಾಸ್ ಆಗೋಕ್ಕೆ ಇಷ್ಟ ಇಲ್ಲ, ಆದರೆ ಕೂಡ ಹೆಲ್ತಿಗೆ ಪ್ರಾಬ್ಲಮ್ ಆಗುತ್ತೆ. ಸ್ಲೋಲಿ ವೆಯ್ಟ್ ಲಾಸ್ ಆಗಬೇಕು. ಅದೇ ರೀತಿಯಾಗಿ ನಮ್ಮ ಫುಡ್ ರೊಟೀನು ಅಷ್ಟೇ. ನಾರ್ಮಲ್ ನಾವು ಡಯಟ್ ಮಾಡೋಕ್ಕೂ ಮೊದಲು ಬೇರೆ ಥರನೇ ಇರುತ್ತೆ ನಮ್ಮದು ಡೈಲಿ ಊಟ ಏನು ತಿಂತೀವಿ ಎಲ್ಲ, ಅದನ್ನು ಕಂಪ್ಲೀಟ್ ಆಪೋಸಿಟಾಗಿ ಒಂದೇ ಸರಿಗೆ ನಮ್ಮ ಫುಡ್ ರೊಟೀನ ಚೇಂಜ್ ಮಾಡಿಬಿಟ್ರೆ ಅದು ಕೂಡ ಹೆಲ್ತಿಗೆ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ನಮ್ಮ ಮಸಲ್ಸ್ ಎಲ್ಲನೂ ಕೂಡ ವೀಕ್ ಆಗೋಕ್ಕೆ ಶುರು ಆಗುತ್ತೆ. ನಮ್ಮ ಫುಡ್ ರೊಟೀನ್ ಹೇಗಿರಬೇಕು ಅಂದರೆ ನಮ್ಮ ಬಾಡಿಗೆ ಆ ಚೇಂಜಸ್ ಗೊತ್ತಾಗಬಾರ್ದು. ನಾವು ಊಟದ್ದು ಬದಲಾವಣೆ ಆಗ್ತಾ ಇದೆ, ಹೊಟ್ಟೆ ಹಸಿವು ಆಗ್ತಾ ಇದೆ, ಅಥವಾ ನಮ್ಮಲ್ಲೇನೋ ಒಂದು ವೀಕ್ನೆಸ್ ಆಗ್ತಾ ಇದೆ ಅನ್ನೋದು ಗೊತ್ತಾಗದೇ ಇರೋ ಲೆವೆಲಿಗೆ ನಾವು ಊಟನ ಬ್ಯಾಲೆನ್ಸ್ ಡಯಟ್ ಮಾಡಬೇಕು. ಆ ರೀತಿಯಾಗಿ ಇವತ್ತು ನನ್ನ ಒಂದು ರೊಟೀನ ಶೇರ್ ಮಾಡೋಣ ಅಂತಿದ್ದೀನಿ. ಬೆಳಗ್ಗೆ ಎದ್ದಿದ ತಕ್ಷಣ ವಾರ್ಮಪ್ ಮಾಡಿದ್ದೀನಿ, ಆನಂತರ ವಾಕಿಂಗ್ ಹೋಗಿದ್ದೀನಿ. ಬಂದಿದ ತಕ್ಷಣ ಹಾಟ್ ವಾಟರ್ ಏನು ನಾನು ಕುಡಿತೀನಿ, ಸ್ವಲ್ಪ ಜೀರಿಗೆ ಓಂಕಾಳು ಇದೆಲ್ಲ ಹಾಕ್ಕೊಂಡು ಅದನ್ನು ಒಂದು ಲೋಟ ನೀರೆಲ್ಲ ಕುಡಿದು ಆನಂತರ ಇವಾಗ ಕೆಲಸ ಮಾಡಿಕೊಂಡು ಶುರು ಮಾಡಿದ್ದೀನಿ. ನಮ್ಮ ಮಕ್ಕಳು ಹೋದ್ಮೇಲೆ ನೊಂದು ಕೆಲಸ ಬಾಕಿ ಇದೆ, ಒಂದು ಸೂರ್ಯ ನಮಸ್ಕಾರ ಒಂದು ಹಾಕಬೇಕು, ಹಾಕ್ಬಿಟ್ಟು ಮಾಡಿಬಿಟ್ಟು ಆನಂತರ ನನ್ನ ಒಂದು ಬ್ರೇಕ್ಫಾಸ್ಟ್ ರೆಡಿ ಮಾಡ್ಕೊಳ್ತೀನಿ ಅಷ್ಟೇ. ಇದಿಷ್ಟು ನಮ್ಮ ಕೆಲಸ. ಕೆಲ್ಸಕ್ಕೆ ಹೋಗೋರೆಲ್ಲ ಹೇಗೆ ಮಾಡ್ಕೋಬೇಕು ಅಂತ ಕೇಳಿದರೆ ನೀವೇ ಟೈಮ್ ಮಾಡ್ಕೋಬೇಕು ಫ್ರೆಂಡ್ಸ್. ಯಾರು ಯಾರಿಗೂ ಟೈಮ್ ಕೊಡೋದು ಇಲ್ಲ. ಟೈಮ್ ಮಾಡ್ಕೊಳ್ಳಿ, ನಾವು ಇನ್ನೊಂದು ಮಾಡ್ಕೋತೀವಿ ಅಂತ ಯಾರೂ ಹೇಳೋದು ಇಲ್ಲ. ನಮ್ಮ ಆರೋಗ್ಯಕ್ಕೆ ನಾವೇ ಟೈಮ್ ತೊಗೋಬೇಕು. ಆದಷ್ಟು ಆರೋಗ್ಯದ ಕಡೆ ನಾವು ಕಾಳಜಿ ವಹಿಸಲೇಬೇಕಾಗತ್ತೆ. ಯಾಕಂದರೆ ಮುಂದಕ್ಕೆ ಫಾರ್ಟಿ ಪ್ಲಸ್ ಆದಮೇಲೆ ಬೇರೆ ಬೇರೆ ಥರ ಆರೋಗ್ಯದಲ್ಲಿ ಸಮಸ್ಯೆಗಳಾಗಿ ಶುಗರು, ಬಿ ಪಿ ಅಂಥವೇನಾದರೂ ಬಂದುಬಿಟ್ರೆ ಲೈಫ್ ಟೈಮ್ ಕೊರಗಬೇಕಾಗತ್ತೆ. ಅದಕ್ಕೆಲ್ಲ ಹೋಲಿಸ್ಕೊಂಡ್ರೆ ಮೊದಲೇ ಸ್ವಲ್ಪ ಎಚ್ಚೆತ್ಕೊಂಡ್ಬಿಟ್ರೆ ಬೆಟರ್ ಅಷ್ಟೇ, ಇನ್ನೇನಿಲ್ಲ. ಹೇಗಾಗಿದೆ ಪಲಾವ್? ಈ ಸ್ಮೆಲ್ ನೋಡ್ತಾ ಇದ್ರೆ ಘಮ ಘಮ ಅಂತ ಇದೆ. ಬಟ್ ಮನ್ಸಲ್ಲಿ ಸ್ಟ್ರಾಂಗಾಗಿ ಫೀಲ್ ಮಾಡಿದ್ದೀನಿ ರೈಸ್ ತಿನ್ನಬಾರ್ದು ಬೆಳಗ್ಗೆ ಹೊತ್ತು. ಅದೇ ಇದೇ ಪಲಾವ್ನ ನಾನು ಸಿರಿಧಾನ್ಯದಲ್ಲಿ ಮಾಡಿದರೆ ತಿಂತಾ ಇದ್ದೆ, ಬಟ್ ನನ್ನ ಮಕ್ಕಳು ತಿನ್ನಲ್ಲ, ಅಲ್ಲಿಂದನೇ ಆ್ಯಕ್ಷನ್ ಕೊಟ್ಬಿಡ್ತಾರೆ. ಮಗಳು ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ಪಲಾವ್ ವಾವ್, ಸೂಪರಾಗಿ ರೆಡಿ ಆಗಿದೆ. ಇದನ್ನ ಇವಾಗ ಒಂದ್ಸರಿ ಮಿಕ್ಸ್ ಮಾಡಿ ಇಟ್ಬಿಟ್ಟು ಆಮೇಲೆ ಅವ್ರು ಬಂದಾಗ ಹಾಕ್ಕೊಡ್ತೀನಿ. ಸಕ್ಕತ್ತಾಗಿದೆ ನೋಡಿ. ನಾನು ಹೇಳೋದು ಯಾಕೆ, ನೀವು ನೋಡ್ಬೇಕು ಅದನ್ನು ಅಲ್ಲ. ನನ್ನ ಮಗಳು ಅಲ್ಲಿಂದನೇ ನೋಡ್ತಿದ್ದಾಳೆ. ಅಲ್ಲಿ ನೋಡಿ, ಸೂಪರಾಗಿ ಆಗಿದೆ ಅಲ್ವಾ, ಚೆನ್ನಾಗಾಗಿದೆ. ಇದನ್ನು ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಹಾಗೆ ದಮ್ ಕಟ್ಬಿಟ್ಟಿರ್ತೀನಿ. ಅವ್ರು ಬಂದಮೇಲೆ, ನಮ್ಮ ಮಕ್ಕಳು ಬಂದಮೇಲೆ, ಮಗ ಸ್ನಾನಕ್ಕೆ ಹೋಗಿದ್ದಾನೆ, ಮಗಳು ದೇವ್ರ ಮನೆ ರೆಡಿ ಮಾಡ್ಕೊತಿದ್ದಾರೆ. ನಾನು ಇವಾಗ ಒಂದು ಸ್ವಲ್ಪ ಹೊತ್ತು ಕೂತ್ಕೊಳ್ತೀನಿ. ಅವ್ರು ತಿನ್ನೋಕೆ ಕೊಟ್ಬಿಟ್ಟು ಆನಂತರ ಬಾಕ್ಸ್ ರೆಡಿ ಮಾಡಿಬಿಟ್ಟು, ಬರೀ ಎಲ್ಲ ಹಚ್ಚಾಕಿರೋದು. ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಹಾಗೆ ಇರುತ್ತೆ, ಹಾಕ್ತಾ ಇರಲಿ. ಸ್ವಲ್ಪ ಹೊತ್ತು ಕಾಲೆರಡು ಫೋಲ್ಡ್ ಮಾಡಿ ಮಡಚಿ ಕೂತ್ಕೊತೀನಿ. ಯಾಕಂದರೆ ಬಂದಾಗಿಂದ ನಿಂತೇ ಇದ್ದೀನಿ, ಕಾಲು ನೋವ್ತಾ ಇದೆ. ಚಿಂಟುಗೆ ರೆಡಿ ಮಾಡಿ ತಟ್ಟೆಲಿ ಹಾಕಿ ಇಟ್ಟಿದ್ದೀವಿ. ಬಾರೋ ಟೇಸ್ಟ್ ನೋಡು ಹೆಂಗೈತಮ್ಮ. ಆಯಿತು ಪೂಜೆ ಎಲ್ಲ.
ಹೊಸ ಮಾಡಿಲ್ಲ.
ಅಪ್ಪ ಮೊಸರು ತಂದಿಲ್ಲ ನಿಮ್ಮಪ್ಪ, ಮೂಸ್ ನೋಡ್ತಾನೆ ಬೇರೆ.
ಕೈ ತೊಳೆದ್ಯಪ್ಪ? ತೊಳ್ದೆ.
ಬರೀ ಕ್ರೀಮ್ ವಾಸನೆ ಹೊಡಿತಾರತ್ ನನಗೆ. ಹ್ಞೂ ಇವಾಗ ಹೋಗಿ ತೊಳಿತಾವನೆ, ತೊಳೆದಿಲ್ಲ.
ಮತ್ತೆ ತೊಳ್ದೆ, ಮತ್ತೆ ತೊಳಿತಾ ಇದೀನಿ ನಮ್ಮ ಅಮ್ಮಗೋಸ್ಕರ.
ನಿಮಗೂ ತಿಂಡಿ ತಿನ್ಕೊಂಡು ಹೋಗ್ತೀರಾ ರೀ?
ನಾನಂತೂ ಏನೇ ಅಡುಗೆ ಮಾಡಿದ್ರು ನನಗೆ ಬೇಡ ಅಂದರೂ ನನ್ನ ಮಕ್ಕಳು ಸ್ವಲ್ಪನಾದರೂ ನಂಗೆ ಟೇಸ್ಟ್ ಕೊಟ್ಟೇ ಕೊಡ್ತಾರೆ. ಹಾಗಾಗಿ ಬೆಳಗ್ಗೆ ಮಕ್ಕಳು ಒಂದೊಂದು ತುತ್ತು ನನಗೆ ಟೇಸ್ಟ್ ಕೊಟ್ಟರು. ತಿಂದಿದ ನಂತರ ನಮ್ಮ ಮನೆಯವರು ಕೂಡ ಇವತ್ತು ಕೆಲಸ ಇದ್ದಿದ್ದರಿಂದ ಬೆಳಗ್ಗೆನೇ ಮಕ್ಕಳು ಕರ್ಕೊಂಡು ಅವರು ಕೂಡ ಹೊರಟೋಗ್ತಾರೆ. ಹೋದ್ಮೇಲೆ ನಾನು ಸ್ವಲ್ಪ ಮನೆಯಲ್ಲಿ ಎಕ್ಸಸೈಸ್ ನಾನು ಮಾಡ್ಕೊಳ್ತೀನಿ. ಬೆಳಗ್ಗೆ ವಾಕಿಂಗ್ ಹೋಗೋ ಮುಂಚೆನೂ ಕೂಡ ನಾನು ಎಕ್ಸಸೈಸ್ ಅಂದರೆ ಸ್ವಲ್ಪ ಬಾಡಿನ ಸ್ಟ್ರೆಚ್ ಮಾಡ್ಕೊತೀವಿ. ವಾಕಿಂಗ್ ಹೋಗ್ಬೇಕಾದ್ರೆ ಮಲಗಿದ್ದು ಎದ್ದಿದ ತಕ್ಷಣ ನಾವು ಯಾವುದೇ ಕಾರಣಕ್ಕೂ ವಾಕಿಂಗ್ ಹೋಗಬಾರ್ದು. ಸ್ವಲ್ಪ ಕೈ ಕಾಲು ಎಲ್ಲನೂ ಕೂಡ ಸ್ಟ್ರೆಚ್ ಮಾಡಿ ಫ್ರೀ ಮಾಡಿಕೊಂಡು ಆನಂತರ ವಾಕಿಂಗ್ ಹೋದರೆ ಬೆಟರ್. ಇಲ್ಲ ಅಂತಂದರೆ ಸೊ ಸೊಂಟ ನೋವು ಬರೋದು ಅಥವಾ ಕೈ ಕಾಲು ಇಟ್ಕೊಳ್ಳುವಂಥದ್ದು ಈ ಥರದ್ದೆಲ್ಲ, ಮಂಡಿ ನೋವು ಬರುವಂಥದ್ದು ಇವೆಲ್ಲ ಆಗತ್ತೆ. ಹಾಗಾಗಿ ಅವೆಲ್ಲನೂ ಕೂಡ ಮಾಡಿ ಮುಗಿಸಿ ಹೋಗಿದ ನಂತರ ನೆಕ್ಸ್ಟು ನಾನು ಟೈಮ್ ಇದ್ದರೆ ನನಗೆ ಕೆಲವೊಂದು ಟೈಮಲ್ಲಿ ಬೆಳಗ್ಗೆ ಹೊತ್ತು ಆಗೋದೇ ಇಲ್ಲ. ಯಾಕಂದರೆ ಹಿಂದಿನ ದಿನ ಕೆಲಸ ಜಾಸ್ತಿ ಇತ್ತು ಅಂದರೆ ಬೆಳಗ್ಗೆ ಸ್ವಲ್ಪ ಎದ್ದೇಳೋದು ಲೇಟ್ ಆಗುತ್ತೆ. ಹಾಗಾಗಿ ಮಕ್ಕಳೆಲ್ಲ ಹೋದ್ಮೇಲೆ ಸ್ವಲ್ಪ ನಾನು ಯೋಗ ಮಾಡ್ಕೊಳ್ತೀನಿ. ಯಾಕಂದರೆ ನನಗೆ ಕಾಲೆಲ್ಲ ತುಂಬ ನೋವು ಬರುತ್ತೆ ಕೆಲವೊಂದು ಟೈಮಲ್ಲಿ. ಹಾಗಾಗಿ ನನಗೆ ಏನು ಕಂಫರ್ಟಬಲ್ ಇದೆ, ನನ್ನ ಬಾಡಿಗೆ ನಾನು ಏನು ಮಾಡ್ಬೋದು ಅನ್ನುವಂತಹ ಕೆಲವೊಂದು ಯೋಗಾಸನಗಳನ್ನು ಕೂಡ ನಾನು ಮಾಡ್ತೀನಿ. ಇದನ್ನು ಕಂಪ್ಲೀಟಾಗಿ ನಾನು ತೋರ್ಸೋಕ್ಕೆ ಹೋಗಿಲ್ಲ, ಯಾಕಂದರೆ ನೀವು ಯೂಟ್ಯೂಬಲ್ಲಿ ಹಾಕ್ಕೊಂಡು ನೋಡ್ಬೋದು ಸೂರ್ಯ ನಮಸ್ಕಾರ ಯಾವ ರೀತಿಯಾಗಿ ಮಾಡ್ಬೋದು ಅಂತ. ನಾನು ದಿನಕ್ಕೆ ಒಂದು ಹತ್ತರಿಂದ ಒಂದು ಹದಿನೈದು ಸೂರ್ಯ ನಮಸ್ಕಾರ ಮಾಡೋಷ್ಟು ಪ್ರಯತ್ನ ಪಡ್ತೀನಿ. ಬಟ್ ಕಂಪಲ್ಸರಿ ಹತ್ತು ಸೂರ್ಯ ನಮಸ್ಕಾರ ಮಾಡ್ತೀನಿ, ಹದಿನೈದಂತೂ ಮಾಡೋಕ್ಕಾಗೋದೇ ಇಲ್ಲ. ಹತ್ತು ಇಲ್ಲ ಹನ್ನೆರಡು ಹದಿಮೂರು ಇಷ್ಟಕ್ಕೆ ಸ್ಟಾಪ್ ಮಾಡಿಬಿಡ್ತೀನಿ. ಆನಂತರ ಸ್ವಲ್ಪ ರಿಲ್ಯಾಕ್ಸ್ ಮಾಡಿ ಕೆಲವೊಂದು ಯೋಗಾಸನಗಳನ್ನ ನಾನು ಅಷ್ಟಾಗಿ ತೋರ್ಸೋಕ್ಕೆ ಹೋಗಿಲ್ಲ ಕಂಪ್ಲೀಟು, ಯಾಕಂದರೆ ಎಲ್ಲ ಆಲ್ಮೋಸ್ಟ್ ಯೂಟ್ಯೂಬಲ್ಲಿ ಸರ್ಚ್ ಮಾಡಿದ್ರೆ ಸಿಕ್ಬಿಡುತ್ತೆ. ನನ್ನ ಯೋಗ ಎಲ್ಲ ಮುಗಿದ್ಮೇಲೆ ಒಂದು ಐದರಿಂದ ಹತ್ತು ನಿಮಿಷ ಕೂತು ರಿಲ್ಯಾಕ್ಸ್ ಮಾಡಿ ಆ ನಂತರ ನನಗೆ ಆದಂಥ ಕೆಲವೊಂದು ರೆಸಿಪೀಸ್ನ ನಾನು ಮಾಡ್ಕೊಳ್ತೀನಿ. ಅದಕ್ಕೆ ನಾನಿಲ್ಲಿ ಒಂದು ಅರ್ಧ ಸ್ಪೂನಷ್ಟು ತುಪ್ಪನ ಬಳಸಿದ್ದೀನಿ. ತುಪ್ಪ ಹಾಕಿದ ನಂತರ ಬೆಳಗ್ಗೆ ನಾನು ಮಕ್ಕಳಿಗೆ ಪಲಾವ್ಗೆ ರೆಡಿ ಮಾಡಬೇಕಾದ್ರೆ, ಅಂದರೆ ವೆಜ್ ವೆಜಿಟೇಬಲ್ ಬಿರಿಯಾನಿ ರೆಡಿ ಮಾಡಬೇಕಾದ್ರೆ ತರಕಾರಿ ನನಗೆ ಅಂತಲೇ ಸ್ವಲ್ಪ ಎಲ್ಲ ಸಣ್ಣ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೆ. ಇದರಲ್ಲಿ ಬೀನ್ಸ್ ಇದೆ, ಕ್ಯಾರೆಟ್ ತುರಿ ಇದೆ, ಜೊತೆಗೆ ಕ್ಯಾಬೇಜು ಕೂಡ, ಎಲೆಕೋಸನ್ನು ಕೂಡ ನಾನು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಈರುಳ್ಳಿ, ಆಮೇಲೆ ಬೆಳ್ಳುಳ್ಳಿ ಎಲ್ಲನೂ ಕೂಡ ಸಣ್ಣ ಸಣ್ಣದಾಗಿ ಹಚ್ಚಿಟ್ಟು ಅದನ್ನು ಒಂದು ಅರ್ಧ ಸ್ಪೂನ್ ತುಪ್ಪದಲ್ಲಿ ಲೈಟಾಗಿ ಫ್ರೈ ಮಾಡಿ ಆನಂತರ ಒಂದು ಕಪ್ಪಷ್ಟು ನಾನು ನೀರನ್ನು ಹಾಕಿ, ಅಂದರೆ ತರಕಾರಿಗೆ ಅಥವಾ ನಮ್ಮ ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಕೂಡ ಇದಕ್ಕೆ ಆ್ಯಡ್ ಮಾಡಿಬಿಟ್ಟು ಒಂದು ಕಡೆ ಬೇಯೋದಕ್ಕಿಟ್ಟು ಆನಂತರ ನಾನು ಇನ್ನೊಂದು ಮತ್ತು ಕಪ್ಪಲ್ಲಿ ಅರ್ಧ ಬೌಲಷ್ಟು, ಅಂದರೆ ಇವಾಗ ಏನು ನಾನು ವೆಜಿಟೇಬಲ್ಸ್ ತೊಗೊಂಡಿದ್ದೆ ಅದಕ್ಕೆ ಒಂದು ಕಪ್ ಏನು ನೀರು ಹಾಕಿದ್ದೆ ಅದೇ ಒಂದು ಬೌಲಲ್ಲೇ ಮತ್ತೆ ಒಂದು ಅರ್ಧ ಕಪ್ಪಷ್ಟು ನಾನು ನೀರನ್ನ ತೊಗೊಂಡು ಎರಡೂವರೆ ಸ್ಪೂನಷ್ಟು ನಾನು ನಮ್ಮ ಒಂದು SiRi MaNe Multigrain millets malt ಏನಿದೆ ಅದನ್ನು ನಾನಿಲ್ಲಿ ಬಳಸ್ತಾ ಇದ್ದೀನಿ. ಇವಾಗ ನಾನು ಒಂದು ಏನು ಮಲ್ಟಿಗ್ರೇನ್ ಮಿಲೆಟ್ಸ್ ಮಾಲ್ಟ್ ಯೂಸ್ ಮಾಡ್ತಾಯಿದ್ದೀನಿ. ಇದು ನಾನು ಇವತ್ತಿಂದ ಮಾಡಿದ್ದಲ್ಲ, ನನ್ನ ಒಂದು ಹಳೆ ವೀಡಿಯೋಸ್ ನೀವು ನೋಡಿದ್ರೆ ಗೊತ್ತಾಗುತ್ತೆ. ನಾನು ಲಾಸ್ಟ್ ನನ್ನ ಒಂದು ವೆಯ್ಟ್ ಲಾಸ್ ಜರ್ನಿ ಶೇರ್ ಮಾಡಬೇಕಾದ್ರೂ ಹೇಳ್ತಿದ್ದೆ ನಾನು ಇದನ್ನು ತೊಗೊಳ್ತಾ ಇದ್ದೆ ಅಂತ. ಆಗಿಂದನೂ ನಾನು ಈ ಒಂದು ಮಲ್ಟಿಗ್ರೇನ್ ಮಿಲೆಟ್ಸ್ ಮಾಲ್ಟ್ನ ಮಾಡಿಕೊಂಡೇ ಬಂದಿರೋವಂಥದ್ದು. ಇದನ್ನು ಕುಡ್ಕೊಂಡೆ ತಿಂಡಿ ತಿಂದ್ಕೊಂಡೆ ನಾನು ಇದೇ ನನ್ನ ಒಂದು ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಆಗುತ್ತೆ. ಹಾಗಾಗಿ ಇದು ನನಗೆ ತುಂಬಾ ಹೆಲ್ಪ್ ಮಾಡುತ್ತೆ ನನ್ನ ಒಂದು ವೆಯ್ಟ್ ಲಾಸ್ಗೆ. ಬೆಳಗ್ಗೆ ಹೊತ್ತು ಆದಷ್ಟು ಆಯಿಲ್ ಫುಡ್ಡು ಜೊತೆಗೆ ರೈಸ್ ಐಟಮು ಇದನ್ನೆಲ್ಲ ಸ್ವಲ್ಪ ಬಿಟ್ಟು ಹೆಲ್ತಿಯಾಗಿ ನಾವು ಏನಾದರೂ ತೊಗೋಬೇಕು ಅಂದರೆ ಇದನ್ನು ನಾವು ಮಾಡ್ಕೋಬೋದು. ನಾನು ಏನು ಹಿಟ್ಟನ್ನು ಒಂದು ಅರ್ಧ ಕಪ್ ತಣ್ಣೀರಲ್ಲಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಮತ್ತೆ ನಾನಿಲ್ಲಿ ವೆಜಿಟೇಬಲ್ಸ್ ಎಲ್ಲ ಬೇಯ ಬೇಯೋದಕ್ಕೆ ಇಟ್ಟಿದ್ನಲ್ಲ ಅದಕ್ಕೆ ಹಾಕಿ ಮಿಕ್ಸ್ ಮಾಡಿಕೊಂಡೆ. ಆನಂತರ ಸ್ವಲ್ಪ ಕುದ್ದಿದ ನಂತರ ಇದಕ್ಕೆ ಒಂದು ಕಾಲು ಕಪ್ಪಷ್ಟು ನಾನು ಹಾಲನ್ನು ಹಾಕಿದ್ದೀನಿ. ಹಾಲು ಹಾಕಿದರೆ ನಿಮಗೊಂದು ಒಳ್ಳೆ ಟೇಸ್ಟ್ ಕೊಡುತ್ತೆ. ನಿಜವಾಗ್ಲೂ ಇದಂತೂ ಒಂದು ಬೌಲೆಲ್ಲ ನೀವು ಕೊಟ್ಟರೆ ಎರಡೆರಡು ಬೌಲ್ ಒಬ್ಬೊಬ್ಬರೇ ಕುಡ್ದುಬಿಡ್ಬೋದು, ಅಷ್ಟು ನಮಗೆ ಟೇಸ್ಟಿಯಾಗಿರುತ್ತೆ. ನಾನು ತರಕಾರಿ ನಿಮ್ಗೆ ಯಾವ್ದು ಹಾಕೋಬೇಕು ಅನಿಸುತ್ತೆ ಅದನ್ನೆಲ್ಲ ಹಾಕೋಬೋದು. ಮಶ್ರೂಮು ಹಾಕೋಬೋದು. ನಾನಿಲ್ಲಿ ಮಶ್ರೂಮು ಹಾಕಿದ್ದೀನಿ, ಎಲೆಕೋಸು, ಬೀನ್ಸು, ಕ್ಯಾರೆಟು, ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲನೂ ಕೂಡ ಹಾಕಿದ್ದೀನಿ. ನಿಮ್ಗೆ ಏನೇನು ತರಕಾರಿ ತಿನ್ನೋದಕ್ಕೆ ಇಷ್ಟ ಆಗುತ್ತೆ ನೋಡಿ, ಅವೆಲ್ಲ ವೆಜಿಟೇಬಲ್ಸ್ನು ಕೂಡ ನೀವು ಇದಕ್ಕೆ ಆ್ಯಡ್ ಮಾಡ್ಕೋಬೋದು. ಡೈಲಿ ಒಂದೊಂದು ರೀತಿಯಾಗೂ ಕೂಡ ನೀವು ಮಾಲ್ಟನ್ನು ಬಳಸಿ ಮಾಡ್ಕೋಬೋದು. ಪಾಲಕ್ ಸೊಪ್ಪು ಹಾಗೆ ಬೆಳ್ಳುಳ್ಳಿ, ಈರುಳ್ಳಿನೂ ಕೂಡ ಸ್ವಲ್ಪ ಫ್ರೈ ಮಾಡಿ ಅದನ್ನು ರುಬ್ಕೊಂಡು ಪ್ಯೂರಿ ಮಾಡಿ ಅದನ್ನು ಕೂಡ ನೀವು ಈ ಮಾಲ್ಟ್ ಜೊತೆ ಮಿಕ್ಸ್ ಮಾಡಿಕೊಂಡು ತೊಗೋಬೋದು. ನುಗ್ಗೆ ಸೊಪ್ಪಲ್ಲಿ ಮಾಡ್ಬೋದು, ಬರೀ ಬೀಟ್ರೋಟ್ ತುರಿ ಹಾಕಿ ಕೂಡ ಮಾಡ್ಬೋದು, ಮತ್ತು ಮೆಂತ್ಯ ಸೊಪ್ಪಲ್ಲೂ ಕೂಡ ಮಾಡ್ಬೋದು. ವೆರೈಟಿ ವೆರೈಟಿಯಾಗಿ ಡೈಲಿ ಒಂದೊಂದು ರೀತಿಯಾಗಿ ನೀವು ಮಾಲ್ಟನ್ನು ಮಾಡಿ ಕುಡಿಬೋದು. ಪ್ಲೈನ್ ಮಾಲ್ಟ್ ಕುಡಿದೀನಿ ಅಂದ್ರೂ ಇಷ್ಟಪಡೋರು ಹಾಗೂ ಕುಡಿಬೋದು. ಬಟ್ ನಿಮ್ಮ ಒಂದು ಟೇಸ್ಟು, ಯಾಕಂದರೆ ಡೈಲಿ ಒಂದೇ ತಿನ್ನೋದಕ್ಕೆ ನಮಗೂ ಬೇಜಾರಾಗತ್ತಲ್ವ, ಹಾಗಾಗಿ ನಾನು ನಿಮ್ಗೆ ಹೇಳೋದು ನಿಮ್ಮ ಒಂದು ಸ್ಪೆಷಲಾಗಿ ನಿಮ್ಮ ಒಂದು ನಾಲ್ಗೆಗೆ ರುಚಿಯಾಗಿ ಯಾವ ರೀತಿಯಾಗಿ ಬೇಕು ಅಂತ ಅನಿಸುತ್ತೋ ಆ ರೀತಿಯೆಲ್ಲ ಟ್ರೈ ಮಾಡಿ ತೊಗೊಳ್ಳಿ. ಆವಾಗ ನಿಮಗೆ ಅನಿಸುತ್ತೆ ಬೆಳಗ್ಗೆ ಹೊತ್ತು ಬ್ರೇಕ್ಫಾಸ್ಟ್ ನಾವು ಏನು ಇಡ್ಲಿ, ದೋಸೆ, ಆನಂತರ ತಿಂತಾಯಿದ್ವಂತಂಥ ಅನ್ನದ ಐಟಮು, ರೈಸ್ ಐಟಮ್ಗಳು ಇದೆಲ್ಲದಕ್ಕಿಂತ ಇದು ತುಂಬಾ ಬೆಟರ್ ಅಂತ ನಾನಂತೂ ಇದನ್ನೇ ಬೆಳಗ್ಗೆ ಹೊತ್ತು ತೊಗೊಳ್ಳುವಂಥದ್ದು.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ನಮ್ಮ ಒಂದು ಮಾಲ್ಟ್ ಯಾವ ರೀತಿಯಾಗಿ ನಾವು ಮಾಡಿಕೊಂಡು ಕುಡಿಬೋದು ಅಂತ. ಮನೆಯಲ್ಲಿ ನಾವು ಮಕ್ಕಳಿಗೆ ಪಲಾವ್ ಮಾಡಬೇಕಾದ್ರೆ ಅಥವಾ ಫ್ರೈಡ್ ರೈಸ್ ಮಾಡಬೇಕಾದ್ರೆ ಅವ್ರಿಗೆ ಏನಾದರೂ ಮಾಡಬೇಕಾದ್ರೆ ನಾವು ತಿಂಡಿ ತರಕಾರಿ ಏನು ಹಚ್ತೀವಿ ಅದನ್ನೇ ಸ್ವಲ್ಪ ಎತ್ತಿಟ್ಕೊಂಡು ನಮಗೆ ಅಂತ ನಾವು ಮಾಡ್ಕೋಬೇಕು. ತುಂಬ ಸ್ಟ್ರಿಕ್ಟಾಗಿ ಫಾಲೋ ಮಾಡಬೇಕಾಗತ್ತೆ. ನಾನು ಒಂದೆಲ್ಲೋ ಒಂದು ಹದಿನೈದು ದಿನ ಮಾಡೋದು, ಮತ್ತಾಮೇಲೆ ನಾರ್ಮಲ್ ಇದಕ್ಕೆ ಹೋಗೋದು, ಮತ್ತಾಮೇಲೆ ಮಾಡೋದು. ಹಂಗೆ ಮಾಡಿದ್ರೆ ಯಾವುದೇ ಕಾರಣಕ್ಕೂ ನಮ್ಮ ವೆಯ್ಟ್ ಲಾಸ್ ಆಗೋದಿಲ್ಲ. ಇದು ಒಂಥರ ಹೆಂಗೆ ಅಂದರೆ ನೀವೊಂದು ವ್ರತ ಥರ ತೊಗೊಂಬಿಡ್ಬೇಕು. ಈಗ ಹಬ್ಬದ ಟೈಮಲ್ಲೆಲ್ಲ ನಾವು ಹೇಗೆ ಬೆಳಿಗ್ಗೆ ಹೊತ್ತು ಎದ್ದು ಪೂಜೆ ಮಾಡಬೇಕು, ಇಷ್ಟೊತ್ತಿಗೆ ಕೆಲಸ ಮುಗಿಬೇಕು, ಹಿಂಗೆ ಮಾಡಬೇಕು ಅಂತ ವರಮಹಾಲಕ್ಷ್ಮಿ ಹಬ್ಬದಲ್ಲೆಲ್ಲ ಎಷ್ಟು ಕಾಳಜಿಯಿಂದ ಮಾಡ್ತೀವಲ್ಲ, ಅದೇ ರೀತಿಯೇ ಈ ಒಂದು ವೆಯ್ಟ್ ಲಾಸ್ ಅನ್ನೋದು ವರ್ಷ ಪೂರ್ತಿ ನಾವು ಒಂದು ಅದೇ ಜ್ಞಾನದಲ್ಲಿ ಮಾಡಬೇಕಾಗತ್ತೆ. ಬಟ್ ನಾವು ಹೊರಗಡೆ ಹೋದಾಗೆಲ್ಲ ಹೇಗೆ ಮಾಡೋದು ಅನ್ನೋದು ಇರುತ್ತೆ. ಹೊರಗಡೆ ಹೋದಾಗ ಏನಿಲ್ಲ, ಮಾಲ್ಟ್ ಇರುತ್ತೆ, ತೊಗೊಂಡೋಗಿ ನಾರ್ಮಲ್ ನೀರಲ್ಲಿ ಹಾಕಿ ಕುದಿಸಿ ಕುಡ್ಕೊಳ್ಳೋದು. ಇಲ್ಲಾಂದರೆ ಇಡ್ಲಿ, ಆದಷ್ಟು ಆಯಿಲ್ ಫುಡ್ನ ಕಂಟ್ರೋಲ್ ಮಾಡಿ ತಿನ್ನೋದು ಬೆಟರ್ ಅಷ್ಟೆ, ಇನ್ನೇನಿಲ್ಲ. ಏನು ವಾರದ ತಿಂಗಳಲ್ಲಿ ಏನು ಇಪ್ಪತ್ತು ದಿನ ಹೊರಗಡೆ ಇರ್ತೀವ? ಇಲ್ಲ, ಎಲ್ಲ ಲೆಕ್ಕ ಹಾಕಿದ್ರು ಒಂದು ಐದು ದಿನ ಹೊರಗಡೆ ಹೋಗ್ಬೋದಾ? ಬಟ್ ಇನ್ನು ಇಪ್ಪತ್ತೈದು ದಿನ ನಮ್ಮ ಕೈಯಲ್ಲೇ ತಾನೇ ಇರೋದು, ಅದ್ರಲ್ಲಿ ನಾವು ಮೇಂಟೈನ್ ಮಾಡ್ಬೋದಲ್ಲ. ಇವಾಗ ಇದು ಇಷ್ಟು ನಮಗೆ ಇದು ಒಂದು ಕಪ್ ಫುಲ್ಲು ಇವಾಗ ನಾನು ತಿಂದು ಕುಡಿದ್ಬಿಟ್ರೆ ಹೊಟ್ಟೆ ಫುಲ್ ಆಗುತ್ತೆ. ಮಧ್ಯಾಹ್ನವರೆಗೂ ನನಗೆ ಏನೂ ಬೇಕು ಅನ್ಸಲ್ಲ. ಬಟ್ ಆದರೂ ಮಧ್ಯದಲ್ಲಿ ಆರೆಂಜು ಇಲ್ಲ ಸೀಬೆಹಣ್ಣು, ಆ್ಯಪಲ್ಲು ಈ ಥರ ಏನಾದರೂ ಒಂದು ತಿಂದೇ ತಿಂತೀನಿ. ಇಷ್ಟು ತಿಂದ್ಬಿಟ್ಟು ಸುಮ್ಮನಾಗಲ್ಲ, ಒಂದು ಫ್ರೂಟ್ಸ್ ಏನಾದರೂ ತೊಗೊತೀನಿ. ಸೂಪರಾಗಿದೆ. ಕುಡಿತಾ ಇದ್ದರೆ ತಿಂತಾಯಿದ್ರೆ ಒನ್ ಮೋರ್ ಒನ್ ಮೋರ್ ಅಂತ ಅನಿಸ್ತಾ ಇರುತ್ತೆ. ಟ್ರೈ ಮಾಡಿ, ನಾನು ಹೇಗೆ ತೋರಿಸ್ದೆ ಅದೇ ರೀತಿಯಲ್ಲಿ ಟ್ರೈ ಮಾಡಿ. ಸ್ವಲ್ಪ ಹಾಲನ್ನು ಕೂಡ ಆ್ಯಡ್ ಮಾಡಿ, ಸಖತ್ತಾಗುತ್ತೆ. ನೀವೇ ಹೇಳ್ತೀರಾ ಇಷ್ಟು ಚೆನ್ನಾಗಿ ಟೇಸ್ಟಿಯಾಗಿ ಆಗುತ್ತಾ ಅಂತ. ಇದು ನಮ್ಮ ಸಿರಿಮನೆಯ Multigrain millets ಮಾಲ್ಟನ್ನ ಯೂಸ್ ಮಾಡಿ ಮಾಡಿದ್ದೀನಿ. ನಿಮಗೆ ಇಷ್ಟ ಇದ್ದರೆ ನಮ್ಮ ಹತ್ರ ತರಿಸ್ಕೋಬೋದು, ಇಲ್ಲಾಂದರೆ ನೀವೇ ಓನ್ ಏನಾದರೂ ಮಾಡ್ತೀರಾ, ಮಾಲ್ಟ್ ಪ್ರಿಪೇರ್ ಮಾಡ್ತೀರಾ, ನಿಮ್ಮ ಮನೇಲೆಲ್ಲ ರಾಗಿ ಹಿಟ್ಟಲ್ಲೇ ನಾವು ಮಾಡ್ಕೊತೀವಿ ಅಂದರೂ ಮಾಡ್ಕೋಬೋದು. ಬಟ್ ನಮ್ಮ ಮನೆ ಟೇಸ್ಟ್ ಬರಬೇಕು ಅಂದರೆ ನಮ್ಮ ಮಾಲ್ಟ್ ತೊಗೋಬೇಕು, ಇಲ್ಲಾಂದರೂ ರಾಗಿ ಹಿಟ್ಟಲ್ಲೂ ಮಾಡ್ಬೋದು. ಬಿಸಿ ಬಿಸಿಯಲ್ಲೇ ಇದನ್ನು ಕುಡಿದು ಬಿಡಬೇಕು, ಚೆನ್ನಾಗಿರುತ್ತೆ. ನನ್ನ ಕೆಲಸ ಈಗ.
ಈ ರೀತಿಯಾಗಿ complete seven days seven types ನಾನು ಮಾಲ್ಟನ್ನು ಮಾಡಿಕೊಂಡು ತಿನ್ನುವಂಥದ್ದು, ಕುಡಿಯುವಂಥದ್ದು.
ಚಿಲ್ಲಿ ಚಿಕನ್ ಮಧ್ಯಾಹ್ನ ಊಟಕ್ಕೆ ರೆಡಿ ಆಗ್ತಾಯಿದೆ. ಚಿಕನ್ ಮುದ್ದೆ ಸಾರು. ನನ್ನ ಮಗನಿಗೆ ಇವಾಗ ಬರ್ತಾ ಇದೆ. ಅಬ್ಬಾ, ಮುದ್ದೆ ಮುದ್ದೆ ಕಟ್ಟಬೇಕು ಫಸ್ಟು ಬಿಸಿ ಇದ್ದಾಗಲೇ.
ಚಿಲ್ಲಿ ಚಿಕನ್ ಅಂತ ಅಂತಾನೆ.
ಅದನ್ನೇ ಹೇಳ್ತಿದ್ದು, ಅಮ್ಮ ಅನ್ನ ಮಾಡಿದ್ಯಮ್ಮ ಅಂತಾನೆ. ತಂದಿದ್ದು ಲೀಚಿ. ಇದು ಮುಳ್ಳು ಮುಳ್ಳು ಥರ ಬರುತ್ತಲ್ಲ, ಅದೇನು ಲೀಚಿ? ಅದು ಲೀಚಿನೇ ತಾನೆ?
ಎಲ್ಲ ವೆರೈಟಿಗಳು ಇರ್ತವೆ.
ಆದರೂ ಚೆನ್ನಾಗೈತೆ ಇದು. ಸ್ವೀಟ್ ಸ್ವೀಟಾಗಿ ಸೂಪರಾಗಿದೆ. ನನ್ನ ಮಗನಿಗಂತೂ ಭಾಳ ಇಷ್ಟ ಆಗುತ್ತೆ ಫ್ರೆಂಡ್ಸ್. ಇನ್ನೆಲ್ಲ ಬರೀ ಫ್ರೂಟ್ಸ್ ಡಯಟ್ ನಮ್ಮದು. ಬೆಳಗ್ಗೆ ಹೊತ್ತು ಎಲ್ಲ ಎತ್ತಿಡಬೇಕು.
ಡಯಟ್ ಅಂದ್ರೆ ಅವ್ನ ಅಂಕಲ್ ಕೇಳ್ಬೇಕಲ್ಲ, ಉಸ್ಕೂರ್ ಗಿಡ ತಗೊಂಬರೋ ಅವನೊಂದು ಡಬ್ಬ ತೊಗೊಬೇಕಾದ್ರೆ ಹಣ್ಣುಗಳು ಆಯ್ತು.
ಹ್ಞೂ ಅಯ್ಯೋ, ನಮ್ಮ ಭಾವನವರು ಮಂಚಣ್ಣ ತಂದು ಕೊಟ್ಟಿರೋದು. ರಸ್ಕಂತೂ ಸೂಪರಾಗಿರುತ್ತೆ ನಮ್ಮ ಸು ಅಜ್ಜು ಮಾಡೋದು.
ಈರುಳ್ಳಿನೇ ಕಟ್ ಮಾಡಲಿಲ್ಲ ಅಲ್ಲಿ ಒಂದೆರಡು ಮತ್ತೆ
ಕಟ್ ಮಾಡಿ ಮತ್ತು ಗ್ಯಾಸ್ ಆಫ್ ಮಾಡಿ. ಇದು ನಮ್ಮ ಸುಜ್ ಅಜ್ಜು ಅಜ್ಜು ಮಾಡಿರೋ ರಸ್ಕ್. ನಂಗೆ ಅದೊಂದೇ ತುಂಬ ಇಷ್ಟ ಆಗೋದು ರಸ್ಕು.
ಇಲ್ಲ, ಚೆನ್ನಾಗಿ ಮಾಡ್ತಾನೆ ನೋಡ.
ನಮ್ಮ ಭಾವನವರು ನಮ್ಮ ಮನೆಗೆ ಬಂದಿದ್ದರು, ಬಟ್ ನಂಗೆ ವೀಡಿಯೋ ಮಾಡೋಕ್ಕಾಗಿರಲಿಲ್ಲ. ಅವರು ಯಾವುದೋ ಕೆಲಸದ ಮೇಲೆ ಹೀಗೆ ಬಂದರು. ಆವಾಗ ಬರಬೇಕಾದ್ರೆ ಮಕ್ಕಳಿಗೆ ಕೇಕು, ರಸ್ಕು, ಸುಮಾರು ಎಲ್ಲ ಬೇಕ್ರಿ ಐಟಮ್ಸ್ ತಂದಿದ್ದರು. ಬಟ್ ನಾನಂತೂ ಕಂಪ್ಲೀಟ್ ಡಯಟ್ ಅಣ್ಣ, ನಾನು ಯಾವುದೂ ತಿನ್ನೋದಿಲ್ಲ ಅಂತಲೇ ಅವ್ರಿಗೆ ಹೇಳಿದೆ. ಹಾಗಾಗಿ ಒಂದು ಪೀಸ್ ಯಾವುದು ನಾನು ಟೇಸ್ಟೇ ಮಾಡಲಿಲ್ಲ ಅವ್ರು ತಂದಿದ್ದು.
ಅಂದರೆ ಎಲ್ಲಿ ಬಿಟ್ಕೊಡ್ತಾ ಇದ್ದೀನಿ.
ಈರುಳ್ಳಿ ಹಾಕಿ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಬೇಕು. ಆನಂತರ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಹಸಿಮೆಣಸಿನ್ಕಾಯಿ ಪೇಸ್ಟ್ ಹಾಕ್ಕೊಳ್ಳೋದು. ಎಲ್ಲ ಹಾಕ್ಬಿಟ್ಟು ಚಿಕನ್ ಹಾಕ್ಬಿಟ್ಟು ಒಂದೆರಡು ವಿಷಲ್ ಕೂಗಿಸಿ ಆಮೇಲೆ ಕಾರ್ನ್ಫ್ಲೋರ್ ಹಾಕಿದ್ರೆ ಚಿಲ್ಲಿ ಚಿಕನ್ ರೆಡಿನೇ ಆಗೋಯ್ತು.
ನಮ್ಮ ಮನೆಯಲ್ಲಿ ಈ ಥರ ಆಂಧ್ರ ಸ್ಟೈಲ್ ಚಿಲ್ಲಿ ಚಿಕನ್ ಮಾಡೋದು ನಮ್ಮ ಮನೆಯವರೇ. ಬಟ್ ಏನು ಅಂದರೆ ನಾವು ಹೆಣ್ಮಕ್ಳು ಸ್ವಲ್ಪ ಇರೋ ಪಾತ್ರೆಗಳನ್ನೇ ಅಡ್ಜಸ್ಟ್ ಮಾಡ್ಕೊತೀವಿ. ನಮ್ಮ ಮನೆಯವ್ರು ಮಾಡಬೇಕಾದ್ರೆ ಅದು ಚಾನ್ಸೇ ಇಲ್ಲ, ಆಗೋದೇ ಇಲ್ಲ. ಅವ್ರು ಹೇಳಿದ್ದೇನು, ಫಸ್ಟು ಕುಕ್ಕರಲ್ಲಿ ಹಾಕ್ಬಿಟ್ಟು ನಾನು ಕೂಗಿಸ್ಕೊಳ್ತೀನಿ, ಆ ನಂತರ ನಾನು ಪ್ಯಾನ್ಗೆ ಹಾಕ್ಕೊಂಡು ತಿರುಗಿಸ್ತೀನಿ ಅಂತ ಹೇಳಿದರು. ಬಟ್ ಈಗ ನೋಡಿದ್ರೆ ಕುಕ್ಕರಲ್ಲಿ ಮಾಡಬೇಕಾದ್ರೆ ಏನಾಯಿತು, ಚಿಕನ್ ಎಲ್ಲ ಹಾಕಿದಾಗ ಫುಲ್ ಆಗೋಯ್ತು. ಹಾಕಿದ್ಮೇಲೆ ಅವ್ರಿಗೆ ನೀಟಾಗಿ ತಿರ್ಗ್ಸೋದಕ್ಕೆ ಆಗ್ತಾಯಿಲ್ಲ, ಬೈಯೋದಕ್ಕೆ ಶುರು ಮಾಡಿದ್ರು. ಕೊನೆಗೆ ಇವ್ರ ಹತ್ರ ಬೈಸ್ಕೊಳ್ಳೋದು ಯಾಕೆ ಬೇಕು ಸವಾಸ ಅಂತ ಹೇಳಿ ಮತ್ತೆ ನಾನು ಒಂದು ದೊಡ್ಡ ಕಡಾಯಿನೇ ಕೊಟ್ಟೆ, ಈ ಕಡಾಯಿಲೇ ನೀವು ಮಾಡ್ಕೊಳ್ಳಿ ಅಂತ ಹೇಳಿ. ಸುಮಾರು ಜನ ನನಗೆ ಕೈಮಾ ಉಂಡೆ ಸಾರು, ನನ್ನ ದೋಸ್ತಗ ಸುಷ್ಮಾ ಇಂಡಾಲಿಯಮ್ದೆಲ್ಲ ಯೂಸ್ ಮಾಡಬೇಡಿ, ಸ್ಟೀಲ್ ಯೂಸ್ ಮಾಡಿ ಅಂದರು. ಕೆಲವೊಂದು ಅಡುಗೆಗಳಿಗೆ ಇಂಡಾಲಿಯಮ್ಮೇ ಯೂಸ್ ಮಾಡಬೇಕಾಗತ್ತೆ, ಬಟ್ ಜಾಸ್ತಿ ನಾನು ಸ್ಟೀಲ್ನೇ ಪಾತ್ರೆ ಯೂಸ್ ಮಾಡೋದು.
ಪೂಜಾ ರೂಮ್ಗೆ ಹಿತ್ತಳೆದು ಮಣೆ ತೆಗೆದ್ಬಿಟ್ಟು ಇದನ್ನ ಇಡೋಣ ಅಂತ ಅಂದ್ಕೊಂಡು ಸ್ಟೂಲ್ ಟೂ ಸ್ಟೆಪ್ಸ್ ಒಂದು ಸ್ಟ್ಯಾಂಡ್ ಆರ್ಡರ್ ಮಾಡಿದ್ದೆ. ಪ್ಯಾಕಿಂಗ್ ಏನೋ ಸಖತ್ತಾಗಿ ಮಾಡಿದ್ದಾರೆ. ಒಳಗಡೆ ಹೆಂಗಿದೆಯೋ ಗೊತ್ತಿಲ್ಲ, ನೋಡ್ಬೇಕೀಗ.
ಈ ಬಾಕ್ಸ್ ಪ್ಯಾಕಿಂಗ್ ಓಪನ್ ಮಾಡೋಷ್ಟರಲ್ಲೇ ಸುಸ್ತಾಗೋಯ್ತು. ಅದು ಯಾವ ರೀತಿಯಾಗಿದೆ ಬಾಕ್ಸು, ಯಾವ ಕಡೆ ಓಪನ್ ಮಾಡಬೇಕು ಅನ್ನೋದೇ ಗೊತ್ತಾಗ್ತಿರ್ಲಿಲ್ಲ. ಫೈನಲಿ ಏನೇನು ಅದು ಸರ್ಕಸ್ ಮಾಡಿ ಎಲ್ಲ ಓಪನ್ ಮಾಡಿದೆ. ಇದು ಒಂದು ನಾನು ಮಣೆ ತರಿಸಿದ್ದು ಮೀಶೋ ಅಲ್ಲಿ, ಟೂ ತರ್ಟಿ ರುಪೀಸ್ ಇತ್ತು. ನೋಡೋಣ ಯಾವ ರೀತಿಯಾಗಿ ಬರುತ್ತೆ, ಇದೇನಾದರೂ ಚೆನ್ನಾಗಿ ಇದ್ದರೆ ದೇವ್ರ ಮನೆಗೆ ಇಟ್ಕೊಳ್ಳೋಣ, ಇಲ್ಲ ಅಂತಂದರೆ ರಿಟರ್ನ್ ಹಾಕಿದ್ರಾಯ್ತು, ಇಲ್ಲಾಂದರೆ ಉಪ್ಪಿನ ಡಬ್ಬ ಏನಾದರೂ ಇಟ್ಕೊಳ್ಳೋಕ್ಕಾಗತ್ತೆ. ಆ ಥರ ಎಲ್ಲ ಥಿಂಕ್ ಮಾಡಿಕೊಂಡೆ ತೊಗೊಂಡೆ. ಏನಕ್ಕಾದರೂ ಯೂಸ್ ಆಗುತ್ತೆ, ಬರೀ ಇನ್ನೂರ ಮೂವತ್ತು ರೂಪಾಯಿ ಅಲ್ವಾ, ನೋಡೋಣ ಒಂದು ಟ್ರಯಲ್ ಅಂತ ಅಂದ್ಬಿಟ್ಟು ತರಿಸ್ದೆ. ನಿಜವಾಗ್ಲೂ ಇದು ನನಗೆ ತುಂಬ ಅಂದರೆ ತುಂಬ ವರ್ತ್ ಅಂತ ಅನ್ನಿಸ್ತು, ತುಂಬ ಚೆನ್ನಾಗಿದೆ ಅಂತಲೂ ಕೂಡ ಅನ್ನಿಸ್ತು ನನಗೆ, ಯಾಕಂದ್ರೆ ತುಂಬ ಚೆನ್ನಾಗಿತ್ತು.
ನೋಡ್ರಿ, ದೇವ್ರ ಮನೆಗೆ ತರಿಸಿದ್ದು ಕಳಶ ಇಡಕ್ಕೆ, ಕೆಳಗಡೆ ದೀಪ ಇಡಕ್ಕೆ, ಅಲ್ಲಿ ಜಾಗ ಇಡಕ್ಕೆ, ಅದು ಒಂದು ಮನೆನೇ ಇಷ್ಟು ಕೂತ್ಕೊಳ್ಳುತ್ತೆ ನೀಟಾಗಿ. ಅದಕ್ಕೆ ಸಖತ್ತಾಗಿದೆ. ಜಸ್ಟ್ ಟೂ ತರ್ಟಿ ರುಪೀಸ್, ಇನ್ನೂರ ಮೂವತ್ತು ರೂಪಾಯಿ ವರ್ತ್ ಅಂತ ಅನಿಸ್ತಾ ಇದೆ. ಫಿನಿಶಿಂಗು ಎಲ್ಲ ಚೆನ್ನಾಗಿ ಮಾಡಿದ್ದಾರೆ, ಎಲ್ಲೂ ಕೂಡ ಶಾರ್ಪ್ನೆಸ್ ಇಲ್ಲ, ಹಂಗಿಲ್ಲ. ವುಡ್ಡು ಕೂಡ ಅಷ್ಟೇ, ಪ್ರೆಸೆಂಟ್ ಚೆನ್ನಾಗಿದೆ. ಇದಕ್ಕೆ ಒಂಚೂರು ಪೇಂಟ್ ಎಲ್ಲ ಮಾಡಿ ರಂಗೋಲಿ ಎಲ್ಲ ಬಿಟ್ಬಿಟ್ಟಿಟ್ರೆ ಚೆನ್ನಾಗಿ ಕಾಣಿಸುತ್ತೆ ಅನ್ಸುತ್ತೆ ನನ್ನ ಪ್ರಕಾರ. ಇನ್ನು ಇಲ್ಲಿ ಕಳಶ ಇಡೋದು, ಕೆಳಗಡೆ ನೀಟಾಗಿ ದೀಪ ಇಡೋದು.
ಹ್ಮ್.
ಆ ಒಂದು ಮನೆಯಲ್ಲಿ ದೊಡ್ಡದಾಗಿ ಜಾಗ ಉಳ್ಕೊಂಬಿಟ್ಟು ಸೈಡಲ್ಲೆಲ್ಲ ಇರುತ್ತಲ್ಲ, ಅದರಲ್ಲಿ ಕೂತ್ಕೊಳ್ಳುತ್ತೆ ಅಂತ. ವುಡನ್ದು ಶೇಕೆಲ್ಲ ಆಗೋದೆಲ್ಲ ಏನಿಲ್ಲ, ಸಖತ್ತಾಗಿದೆ. ಇದನ್ನು ನೀಟಾಗಿ ಪೇಂಟ್
ಗ್ರೇವಿಗೆ ಉಪ್ಪು ಒಂಚೂರು ಕರೆಕ್ಟಾಗಿದೆ.
ಹ್ಞೂ
ನನ್ನ ಪ್ರಕಾರ ಚಿಕನ್ಗೆ ಸ್ವಲ್ಪ
ಪೇಂಟ್ ಮಾಡಬೇಕು. ಗ್ರಿಪ್ ಬಂದು ಇಲ್ಲಿ ಎಕ್ಸ್ಟ್ರಾ ಒಂದು ಇದು ಕೊಟ್ಟಿದ್ದಾರೆ.
ಹ್ಞೂ.
ಇನ್ನೂರ ಮೂವತ್ತು ರೂಪಾಯಿ ಬೇಡವಾ ಅವ್ರು ಕಷ್ಟಪಟ್ಟು ಮಾಡೋಕ್ಕೆ? ಇಲ್ಲೊಂಚೂರು ಚಕ್ಕೆ ಫಿನಿಶಿಂಗ್ ಬರಬೇಕಿತ್ತು ಇಲ್ಲಿ, ಬಟ್ ಓಕೆ. ಇದು ಇದು ನೋಡಿ ಎಷ್ಟು ನೀಟಾಗಿ ಇದೆ ಇಲ್ಲಿ ಈ ಪಾಯಿಂಟ್. ಇದು ಸ್ವಲ್ಪ ಕ್ರಾಸ್ ಇದೆ ಹಿಂಗೆ. It's okay, ಏನು ಪ್ರಾಬ್ಲಮ್ ಇಲ್ಲ, ಬಟ್ ವರ್ತ್ it. ನಾನೇನು ಅಂದ್ಕೊಂಡೆ, ಪೂಜಾ ರೂಮ್ಗಾಗಿಲ್ಲ ಆದರೂ ಉಪ್ಪಿನ ಡಬ್ಬ ಇಟ್ಕೊಳಕ್ಕಾದ್ರೂ ಯೂಸ್ ಆಗುತ್ತೆ ಚೆನ್ನಾಗಿ ಅಂದ್ಕೊಂಡೆ. ಚೆನ್ನಾಗಿದೆ. ಚಿಲ್ಲಿ ಚಿಕನ್ ಬೇಯ್ತಾ ಇದೆ. ಆಲ್ಮೋಸ್ಟ್ ಆಲ್ ಚಿಕನ್ ಬೆಂದಿದೆ. ಈಗ ಲಾಸ್ಟಲ್ಲಿ ಸ್ವಲ್ಪ ಕಾರ್ನ್ಫ್ಲೋರ್ ಹಾಕಿ ಇದಕ್ಕೆ ನಿಂಬೆಹಣ್ಣಿನ ರಸ ಹಾಕಿದರೆ ಮುಗೀತು.
ಗ್ಯಾಸ್ ಮುಂದೆ ನಿಂತು ಕೆಲಸ ಮಾಡೋದು ಅವರಾದರೂ ಆನಂತರ ಕ್ಲೀನಿಂಗ್ ಕೆಲಸ ಏನಿರುತ್ತೆ ಕಂಪ್ಲೀಟ್ ನನ್ನದೇ ಇರುತ್ತೆ. ಜೊತೆಗೆ ಅದನ್ನು ಅವಾಗವಾಗ ಸ್ವಲ್ಪನೂ ತಡ ಹಿಡ್ದ ಹಿಡಿದ ಹಾಗೆ ತಿರುಗಿಸ್ಬೇಕು, ನೋಡ್ಕೋಬೇಕು, ಉಪ್ಪು ಕರೆಕ್ಟಾಗಿದೆಯಾ ನೋಡಿ ನಾನೇ ಹಾಕಬೇಕು. ಎಲ್ಲ ರೆಡಿ ಮಾಡಿಕೊಟ್ರೆ ಬಂದು ಒಗ್ಗರಣೆ ಮಾಡ್ತಾರೆ ಅಷ್ಟೇ ಕೆಲವೊಂದು ಟೈಮಲ್ಲಿ. ಅದು ನಮ್ಮ ಮಕ್ಳಿಗೆ ಅವ್ರು ನಮ್ಮ ಮನೆಯವ್ರು ಮಾಡೋದೇ ಇಷ್ಟಪಡೋದು, ಹಾಗಾಗಿ ನಾನು ಅವ್ರ ಕೈಲೇ ಮಾಡಿಸ್ತಾ ಇರ್ತೀನಿ. ನಿಜವಾಗ್ಲೂ ತುಂಬ ಚೆನ್ನಾಗಾಗಿತ್ತು ಚಿಲ್ಲಿ ಚಿಕನ್. ಸ್ವಲ್ಪ ಎಣ್ಣೆ ತುಪ್ಪ ಎಲ್ಲ ಕಡಿಮೆ ಬಳಸಿ ಅಂತ ಹೇಳಿದ್ದೆ, ಬಟ್ ಆದರೂ ನಮ್ಮ ಮನೆಯವ್ರು ತುಪ್ಪ ಎಲ್ಲ ಜಾಸ್ತಿ ಹಾಕಿನೇ ಮಾಡ್ತಾರೆ, ಟೇಸ್ಟ್ ಬರಬೇಕು ಚೆನ್ನಾಗಿ ಅಂತ. ಇನ್ನು ಮಧ್ಯಾಹ್ನ ಊಟಕ್ಕೆ ನಾನು ಮಿಸ್ ಮಾಡದೆ ಮುದ್ದೆ ತಿಂತೀನಿ. ಜೊತೆಗೆ ಇಡೀ ದಿನ ಕಂಪ್ಲೀಟ್ ನಾನು ಜಸ್ಟ್ ಒಂದು ನೂರು ಗ್ರಾಮ್ ಅಷ್ಟು ರೈಸ್ ತಿಂತೀನಿ. ಅಷ್ಟು ಬಿಟ್ಟರೆ ನಾನು ರೈಸ್ ತಿನ್ನೋಕ್ಕೆ ಹೋಗೋದಿಲ್ಲ.
ಮಧ್ಯಾಹ್ನ ಒಂದೇ ಟೈಮ್ ಅಷ್ಟೇ ನಾನ್ ವೆಜ್ ತಿನ್ನೋದು. ನಾನ್ ವೆಜ್ ಎಲ್ಲ ಇವಾಗ ನಾನು ಜಾಸ್ತಿ ತಿನ್ನಲ್ಲ. ಎರಡು ಟೈಮೆಲ್ಲ ಕನಸೇ ಇಲ್ಲ, ಚಾನ್ಸು ಇಲ್ಲ, ಕನಸಲ್ಲೂ ಇಲ್ಲ, ಹಂಗಿದೆ. ಏನಿದ್ರು ಮಧ್ಯಾಹ್ನ ತಿಂದಿದ್ದೀನಿ ಮುದ್ದೆ, ಒಂದು ಹಂಡ್ರೆಡ್ ಗ್ರಾಮಷ್ಟು ರೈಸು, ಸ್ವಲ್ಪ ಚಿಕನ್, ಒಂದು ನಾಲ್ಕೈದು ಪೀಸ್ ಚಿಕನ್ ಇಷ್ಟೇ ತಿಂದಿದ್ದು. ಸಾಯಂಕಾಲ ಹಾಗೂ ಒಂದು ಅರ್ಧ ಗಂಟೆ ಸ್ವಲ್ಪ ವಾಕಿಂಗ್ ಹೋಗೋಣ ಅಂದ್ಕೊಂಡೆ, ಕೆಲಸ ಇದ್ದಿದ್ದರಿಂದ ಆಗಲಿಲ್ಲ. ಇವಾಗ ಚಪಾತಿ ಮಾಡಬೇಕು, ಮಾಡೋಣ ಅಂತ. ಅದು ಸ್ಪೆಷಲ್ ಹಿಟ್ಟಿಂದ ಚಪಾತಿ ಮಾಡ್ಕೊಡ್ತೀನಿ ನಾನು. ಮಕ್ಕಳಿಗೆ ಗೋಧಿ ಚಪಾತಿ ಮಾಡ್ಕೊಡ್ತೀನಿ ನಾನು. ಸ್ಪೆಷಲ್ ಹಿಟ್ಟಿನ ಇದು ಬಂದು ಸ್ಪೆಷಲ್ ಹಿಟ್ಟು. ಇದಕ್ಕೆ ಏನೇನೆಲ್ಲ ಹಾಕಿದ್ದೀನಿ ಎತ್ತ ಅಂತ ಹೇಳಿ ಒಂದು ವಿಡಿಯೋ ಮಾಡಿದ್ದೀನಿ, ಅದನ್ನು ಶೇರ್ ಮಾಡ್ತೀನಿ, ಚೆಕ್ ಮಾಡಿ. ಇದು ನನ್ನ ನೈಟ್ ಫುಡ್ ಆಗಿರುತ್ತೆ. ನೈಟ್ ಯಾವುದೇ ಕಾರಣಕ್ಕೂ ನಾನು ರೈಸ್ ತಿನ್ನೋದಿಲ್ಲ. ಒಂದೆರಡು ಪೀಸ್ ಸೌತೆಕಾಯಿ, ಮೂಲಂಗಿ, ಒಂದೆರಡು ಪೀಸ್ ಕ್ಯಾರೆಟು, ಜೊತೆಗೆ ಏನು ಸಾಂಬಾರು ಇರುತ್ತೆ ಅದೇ ಸಾಂಬಾರು ಜೊತೆಗೇ ಈ ಒಂದು ಹಿಟ್ಟಿಂದ ಚಪಾತಿ ಮಾಡಿಕೊಂಡು ತಿನ್ಕೊಳ್ತೀನಿ. ಬಟ್ ಊಟದಲ್ಲಿ ಯಾವುದೇ ಕಾರಣಕ್ಕೂ ಕಾಂಪ್ರಮೈಸ್ ಇಲ್ಲ. ಮೇನ್ ಡಯಟ್ ಮಾಡೋರು ಬಿಡಬೇಕಾಗಿರೋದು ಕಾಫಿ, ಟೀ, ಅದರಲ್ಲಿ ಅಥವಾ ಶುಗರ್ ಐಟಮ್ ಜಾಸ್ತಿ ತಿನ್ನೋದು, ಸ್ವೀಟ್ಸ್ ತಿನ್ನೋದು, ಎಣ್ಣೆಯಲ್ಲಿ ಕರೆದಿರೋಂಥ ಐಟಮ್ ತಿನ್ನೋದು, ಇದನ್ನು ಕಂಪ್ಲೀಟ್ ಸ್ಟಾಪ್ ಮಾಡಬೇಕಾಗುತ್ತೆ. ಇದಿಷ್ಟನ್ನು ಮತ್ತು ಜಂಕ್ ಫುಡ್ಸ್, ನಾನಂತೂ ಔಟ್ಸೈಡ್ ಫುಡ್ ಏನೂ ತಿನ್ನೋದಿಲ್ಲ. ಈಗ ನಮ್ಮ ಭಾವನವ್ರ ಪಾಪ ಅಷ್ಟೆಲ್ಲ ಕೇಕು ಇದೆಲ್ಲ ತಂದು ಕೊಟ್ಟಿದ್ದಾರೆ. ನಿಜವಾಗ್ಲೂ ಟೇಸ್ಟಿಗಂತ ಒಂದು ಸೈಡಲ್ಲಿ ಒಂದು ಸ್ವಲ್ಪ ತೊಗೊಂಡು ಬಾಯಿಗೆ ಹಾಕಿದ್ದೀನಿ ಬಿಟ್ಟರೆ ತಿಂದೇ ಇಲ್ಲ. ಡಯಟ್ ಮಾಡೋರು ಮೇನ್ ಬಿಡಬೇಕಾಗಿರೋದೇ ಬೇಕ್ರಿ ಐಟಮ್ಸು, ಸ್ವೀಟ್ಸು, ಆಮೇಲೆ ಜಂಕ್ ಫುಡ್ಸ್ ಅಂದರೆ ಪಿಜ್ಜಾ, ಬರ್ಗರ್ ಅಂಥದ್ದು, ಫ್ರೈ ಐಟಮು, ಐಸ್ ಕ್ರೀಮು ಹೇಳ್ತಾ ಹೋದರೆ ಸುಮಾರು ಇದ್ದಾವೆ. ಬಟ್ ನೀವು ಇಷ್ಟೆಲ್ಲ ಬಿಟ್ಟು ಇನ್ನೇನು ತಿನ್ನಬೇಕು ಅಂತ ಅಂದ್ಕೊಂಡ್ಬಿಡ್ತೀರ. ಆರೋಗ್ಯಕ್ಕೋಸ್ಕರ ಫಾಲೋ ಮಾಡಲೇಬೇಕು. ಯಾಕಂದರೆ ಈಗ ಆಲ್ಮೋಸ್ಟ್ ಎಲ್ಲ ಫಾರ್ಟಿ ಇಯರ್ಸ್ ಮೇಲೆ ಶುಗರ್ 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 ಅಂತಲೇ ಇದ್ದಾರೆ. ಹಾಗಾಗಿ ತಿನ್ನೋ ವಯಸ್ಸಲ್ಲಿ, ಚಿಕ್ಕ ವಯಸ್ಸಲ್ಲಿ ಎಲ್ಲ ಥರ ಚೆನ್ನಾಗಿ ತಿಂದಿದ್ದೀವಿ. ಈಗ ನಲ್ವತ್ತು ವರ್ಷ ಹತ್ತತ್ರ ಬರ್ತಾ ಇದೆ ಅನ್ಬೇಕಾದ್ರೆ ನಾವು ಆದಷ್ಟು ಎಲ್ಲ ಕಂಟ್ರೋಲ್ ಮಾಡಿಕೊಂಡ್ರೆ ಬೆಟರ್. ಯಾಕಂದರೆ ಲೈಫ್ ಲಾಂಗ್ ನಾವು ತಿಂತಾನೇ ಇರಬೇಕಲ್ವ, ಆ ರೀತಿ ತಿನ್ನಬೇಕು ಅಂದರೆ ಕಡಿಮೆ ಮಾಡ್ಕೊಂಡು ಹೋಗ್ಬೇಕು ಅನ್ನೋದು ನಂದು. ಅದಕ್ಕೋಸ್ಕರ ಎಲ್ಲ ಬಿಟ್ಟಿದ್ದೀನಿ. ಅವಾಗವಾಗ ಅಪರೂಪಕ್ಕೆ ಹಬ್ಬಗಳ ಟೈಮಲ್ಲೆಲ್ಲ ತಿಂದೇ ತಿಂತೀನಿ. ತಿಂಗ್ಳಿಗೆ ಒಂದು ಸರಿ ತಿನ್ನೋದ್ರಿಂದ ಏನೂ ತಪ್ಪಿಲ್ಲ. ಅದನ್ನು ಕೂಡ ಹೆವಿ ತಿನ್ನಬಾರ್ದು, ಕಡಿಮೆ ತಿನ್ನಬೇಕು. ವಾರ ವಾರನೂ ದಿನ ದಿನವೂ ತಿನ್ನಬಾರ್ದು ಅಷ್ಟೇ. ಇವಾಗ ಈ ಹಿಟ್ಟಿಗೆ ಏನೆಲ್ಲ ಹಾಕಿದ್ದೀನಿ ಏನು ಎತ್ತ ಎಲ್ಲ ತೋರಿಸ್ತೀನಿ. ಹಾಗೆ ಇದನ್ನು ಒಂದಷ್ಟು ಮಿಕ್ಸ್ ಮಾಡಿಬಿಟ್ಟು ಇವಾಗ ಚಪಾತಿ ಹಿಟ್ಟಿಗೆ ರೆಡಿ ಮಾಡಿ ರೈಸ್ ಮಾಡಿ ರೆಡಿ ಮಾಡಿಟ್ಟು ನಾನು ಮುಗಿಸಿ ಆಮೇಲೆ ಕೆಳಗಡೆ ಹೋಗ್ಬಿಟ್ಟು ಕೆಲಸ ಮಾಡಿ ಬಂದು ಆಮೇಲೆ ಊಟ ಕೊಡ್ತೀನಿ ಮಕ್ಕಳಿಗೆ. ಹಾಗೆ ಇವಾಗ ಹಿಟ್ಟು ಮಿಕ್ಸ್ ಮಾಡ್ಕೊಳ್ಳೋಣ. ಹಿಟ್ಟು ಮಿಕ್ಸ್ ಮಾಡೋಷ್ಟರಲ್ಲಿ ಇದಕ್ಕೆ ಏನೇನೆಲ್ಲ ಹಾಕಿದ್ದೀನಿ ಅಂತ ಹೇಳಿ ವಿಡಿಯೋ ಮಾಡಿದ್ದೀನಿ, ಅದನ್ನು ಆ್ಯಡ್ ಮಾಡ್ತೀನಿ ನೋಡಿ.
ಇದು ಒಂದು ನನ್ನ ಒಂದು ವೆಯ್ಟ್ ಲಾಸ್ಗೆ ತುಂಬಾ ಹೆಲ್ಪ್ ಆಗುವಂತಹ ರೆಸಿಪಿ ಅಂತ ಹೇಳ್ಬೋದು. ಇದಕ್ಕೆ ನಾನು ಬಳಸುವಂಥದ್ದು ಸಜ್ಜೆ, ಜೋಳ, ಹಾಗೆ ರಾಗಿ ಮತ್ತು ಗೋಧಿ. ರಾಗಿ ಮತ್ತು ಗೋಧಿ ಸ್ವಲ್ಪ ಕ್ವಾಂಟಿಟಿ ತೊಗೊಳ್ತೀನಿ, ಮತ್ತು ಓಟ್ಸು ಅಷ್ಟೇ ಸ್ವಲ್ಪ ಕ್ವಾಂಟಿಟಿ ತೊಗೊಳ್ಳುವಂಥದ್ದು. ಇಲ್ಲಿ ಒಂದು ಕೆ ಜಿಯಷ್ಟು ಸಜ್ಜೆ, ಒಂದು ಕೆ ಜಿಯಷ್ಟು ಬಿಳಿ ಜೋಳ, ಅರ್ಧ ಕೆ ಜಿಯಷ್ಟು ನಾನು ಗೋಧಿ ತೊಗೊಳ್ತೀನಿ, ಅರ್ಧ ಕೆ ಜಿಯಷ್ಟು ರಾಗಿ ತೊಗೊಳ್ತೀನಿ, ಅರ್ಧ ಕೆ ಜಿಯಷ್ಟು ಓಟ್ಸು. ರಾಗಿ, ಗೋಧಿ, ಓಟ್ಸ್ ಈ ಮೂರು ಕೂಡ ಅರ್ಧ ಅರ್ಧ ಕೆ ಜಿ ಇರುತ್ತೆ. ಜೋಳ ಮತ್ತು ಸಜ್ಜೆ ಎರಡು ಕೂಡ ಒಂದೊಂದು ಕೆ ಜಿ ಇರುತ್ತೆ. ಹಾಗೆ ಮೆಂತ್ಯ ಇಲ್ಲಿ ಮೂರಿಂದ ನಾಲ್ಕು ಸ್ಪೂನಷ್ಟು ನಾನು ಮೆಂತ್ಯನೂ ಕೂಡ ಆ್ಯಡ್ ಮಾಡ್ಕೊಂಡಿರ್ತೀನಿ. ಇದಿಷ್ಟನ್ನು ಕೂಡ ಏನು ಹುರಿಬಾರ್ದು, ಜಸ್ಟ್ ಹಾಗೆ ಹಸಿದಾಗೆ ಮಿಗ್ ಎಲ್ಲನೂ ಮಿಕ್ಸ್ ಮಾಡಿಬಿಟ್ಟು ಮಿಲ್ ಮಾಡಿಸಿ ಅದನ್ನು ಜರಡಿ ಹಿಡಿದು ಇಟ್ಕೊಂಡಿರುವಂಥದ್ದು. ಈ ಹಿಟ್ಟಲ್ಲಿ ನಾನು ರೊಟ್ಟಿ ಟೈಪ್ ಮಾಡಿಕೊಂಡು ತಿನ್ನುವಂಥದ್ದು. ಯಾಕಂತಂದರೆ ನನಗೆ ಗೋಧಿ ಚಪಾತಿ ಜಾಸ್ತಿ ತಿಂದಷ್ಟು ಕೂಡ ಬಾಡಿಗೆ ಹೀಟ್ ಅಂದರೆ ಏನಂತ ಹೇಳ್ತಾರೆ, ಅದು ಅಷ್ಟು ಡೈಜೆಷನ್ಗೆ ಒಳ್ಳೆಯದಲ್ಲ ಅಂತ ಈಗ ಡಾಕ್ಟ್ರು ಮೆನ್ಷನ್ ಮಾಡಿದ್ದಾರೆ. ನನ್ನ ಹೆಲ್ತ್ ಸ್ವಲ್ಪ ಪ್ರಾಬ್ಲಮ್ ಇರೋದ್ರಿಂದ ಆ ರೀತಿ. ಹಾಗಾಗಿ ನಾನು ಚಪಾತಿನ ವಾರದಲ್ಲಿ ಎರಡು ದಿನ ತಿಂತೀನಿ ಅಷ್ಟೇ, ಡೈಲಿ ತಿನ್ನೋಕ್ಕೆ ಹೋಗಲ್ಲ. ಡೈಲಿ ನೈಟ್ ನನ್ನ ಊಟಕ್ಕೆ ನಾನು ಇದನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಅಂದರೆ ಚಪಾತಿ ತಿನ್ನೋ ಬದಲು ನಾನು ಈ ರೀತಿಯಾಗಿ ಹಿಟ್ಟು ಮಾಡಿ ಇದನ್ನು ಒಂದು ರೊಟ್ಟಿ ಥರ ಅಥವಾ ಚಪಾತಿ ಥರ ಲಟ್ಸಿ ನೀವು ತುಪ್ಪ ಹಾಕಿ ಬೇಯಿಸಿ ತಿನ್ಬೋದು. ಇದನ್ನು ನಾನು ರೊಟ್ಟಿ ಮಿಷಿನಲ್ಲೇ ಆಲ್ಮೋಸ್ಟ್ ಪ್ರೆಸ್ ಮಾಡಿಬಿಟ್ಟು ಹಾಕೊಂಬಿಡ್ತೀನಿ. ಕೆಲವೊಂದು ಟೈಮಲ್ಲಿ ನಿಮಗೆ ರೊಟ್ಟಿ ಮಿಷಿನ್ ಇಲ್ಲ ಅಂತ ಅಂದಾಗ ಕೈಯಲ್ಲೂ ಕೂಡ ಲಟ್ಟಿಸ್ಬೋದು ಅನ್ನೋದಕ್ಕೆ ಕೈಯಲ್ಲಿ ಕೂಡ ಲಟ್ಟಿಸಿ ಇವತ್ತು ಹಾಕ್ಕೊಂಡಿರುವಂಥದ್ದು. ಎರಡೇ, ನಾನು ಎರಡೇ ತಿನ್ನುವಂಥದ್ದು, ಬಟ್ ತುಪ್ಪ ಹಾಕಿನೇ ನಾನು ಮಾಡ್ಕೊಳ್ಳುವಂಥದ್ದು. ರಾತ್ರಿ ಊಟಕ್ಕೆ ಇಷ್ಟೇ ಫ್ರೆಂಡ್ಸ್ ನಾನು ತಿನ್ನುವಂಥದ್ದು. ಈ ಒಂದು ಬೆಳಗ್ಗೆಯಿಂದ ಸಂಜೆವರೆಗೂ ಏನೆಲ್ಲ ತಿಂತೀನಿ, ಹೇಗಿರುತ್ತೆ ನನ್ನ ಒಂದು ಫುಡ್ ರೊಟೀನ್, ಜೊತೆಗೆ ನಾನು ಏನು ಮಾಡ್ತೀನಿ ಎಲ್ಲನೂ ಕೂಡ ಶೇರ್ ಮಾಡ್ಕೊಂಡಿದ್ದೀನಿ. ಇದಿಷ್ಟು ನನ್ನ ಒಂದು ವೆಯ್ಟ್ ಲಾಸ್ ಜರ್ನಿ ಅಂತ ಹೇಳ್ಬೋದು. ರಾತ್ರಿ ಸ್ವಲ್ಪ ಊಟಕ್ಕೆ ಸೌತೆಕಾಯಿ, ಕ್ಯಾರೆಟ್ ಈ ಒಂದು ಹಸಿ ವೆಜಿಟೇಬಲ್ಸು ಕೂಡ ಆ್ಯಡ್ ಮಾಡ್ಕೊಂಡಿರ್ತೀನಿ. ಇದಿಷ್ಟು ಇವತ್ತಿನ ಡೇ ವ್ಲಾಗ್ ಆಗಿತ್ತು.